ಫ್ರೆಂಡ್ಸ್, ಇದು ನೀವು ಬಿಸ್ನೆಸ್ ಹೊಸದಾಗಿ ಸ್ಟಾರ್ಟ್ ಮಾಡ್ಬೇಕಾ, ಟೆನ್ಷನ್ನೇ ತಗೋಬಿಡಿ. Single party owner, F C insurance running ಇದೆ. ಜಸ್ಟ್ ಟ್ವೆಂಟಿ ಫೈವ್ ತೌಸಂಡ್ ತಗೊಬನ್ನಿ, ಈ ಗಾಡಿ ನಿಮ್ದು ಹಾಕ್ಸ್ಕೊಳ್ಳಿ.
ಸೊ ವೀಕ್ಷಕರೇ ನೋಡ್ತಾ ಇದ್ರಲ್ಲ, ಬರೀ ಇಪ್ಪತ್ತೈದು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಅಲ್ಲಿ ಈ ಗಾಡಿ ಸಿಗ್ತಾ ಇದೆ. ಆಕ್ಚುಯಲ್ ಕಾಸ್ಟ್ ಏನ್ ಹೇಳ್ತಾ ಇದ್ದೀರಾ ಸರ್ ಇದು?
ಸೊ ಇದು ಒಂದ್ ಲಕ್ಷದ ಹದಿನೈದು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ ಡಿಸ್ಕೌಂಟ್ ಹೋಗುತ್ತೆ. ಒಂದ್ ಲಕ್ಷ ಗಾಡಿ ಬೀಳುತ್ತೆ, ಇಪ್ಪತ್ತೈದು ಸಾವಿರ ರೂಪಾಯಿ ಡಿಸ್ಕೌಂಟ್ ಬರುತ್ತೆ.
ಓಕೆ ಓಕೆ
ಪ್ಲಸ್ ಬಾಕಿದು ನಿಮ್ಗೆ ಲೋನ್ ಮಾಡಿಸ್ಕೊಡ್ತೀವಿ.
ಓಕೆ ಎಪ್ಪತ್ತೈದು ಸಾವಿರ ರೂಪಾಯಿ ನಿಮ್ಗೆ ಲೋನ್ ಸಿಗುತ್ತೆ. ಬರೀ ಇಪ್ಪತ್ತೈದು ಸಾವಿರ ರೂಪಾಯಿ ಮಾತ್ರ ನೀವು ಡೌನ್ ಪೇಮೆಂಟ್ ಮಾಡಿ ಬಂದು ಗಾಡಿ ತಗೊಂಡೋಗಿ. ಸೊ ಕಡಿಮೆ ಡೌನ್ ಪೇಮೆಂಟ್ ಅಲ್ಲಿ ಗಾಡಿ ಕೇಳೋರ್ಗೆ ಈ ಗಾಡಿ ಮಾತ್ರ ತುಂಬಾ ನೀಟಾಗಿ ಕಂಡೀಷನ್ ಅಲ್ಲಿ ಇದೆ. ಲೋ ಬಜೆಟ್ ಅಲ್ಲಿ ಬಿಸ್ನೆಸ್ ಮಾಡ್ಬೇಕು ಅಂತ ಹೇಳಿದ್ರೆ ಸೀದಾ ನ್ಯೂ ಲಕ್ಗೆ ಬಂದ್ಬಿಡಿ. ಸೊ ಅದೇ ರೀತಿ ಮತ್ತೆ ಒಂದು ಗಾಡಿ ಇರುತ್ತೆ, ನೋಡ್ತಾ ಇದೀರಲ್ಲ, ಮತ್ತೆ ಒಂದು Ace zip ಇರುತ್ತೆ ನಿಮ್ಗೆ, ಬ್ಲೂ ಕಲರ್. ಏನ್ ಡೀಟೇಲ್ಸ್ ಸರ್ ಇದ್ರದ್ದು?
ಸೊ ಈ ಗಾಡಿ ಸಹ ನಿಮ್ಗೆ ಸ್ವಲ್ಪ ಡೌನ್ ಪೇಮೆಂಟ್ ಜಾಸ್ತಿ. ಇನ್ನೂ ಗಾಡಿ ಮಾಡೆಲ್ ಗಾಡಿ ಬೇಕು, ಸ್ವಲ್ಪ ಗಾಡಿ ಖರ್ಚಿರ್ಬಾರ್ದು ಸರ್, ಸ್ವಲ್ಪ ಒಂದು ಸ್ವಲ್ಪ ಡೌನ್ ಪೇಮೆಂಟ್ ಜಾಸ್ತಿ ಆದ್ರೂ ನಾನು ಗಾಡಿ ತಗೋತೀನಿ, ನನಗೆ ಗಾಡಿ ಕಂಡೀಷನ್ ಆಗಿರ್ಬೇಕು ಅಂತೀರಾ.
ಓಕೆ
All tyres are good, F C insurance fresh, ಎರಡ್ ಸಾವಿರದ ಹದಿನಾರು ಮಾಡಲು, ಒಂದು ಐವತ್ತು ಸಾವಿರ ಇದ್ರೆ ಸಾಕು, ಇದಕ್ಕೂ ಸಹ ನಿಮಗೆ ಲೋನ್ ಸಹ ಕಂಪ್ಲೀಟ್ ಆಗಿ ಮಾಡ್ಕೊಡ್ತೀವಿ.
ಸೊ ವೀಕ್ಷಕರೇ, ಸ್ವಲ್ಪ ಮಾಡಲ್ ಗಾಡಿ ಬೇಕು ಸರ್, ಅದು ತುಂಬಾ ಹಳೇದಾಗ್ಬಿಡ್ತದೆ ಅಂತ ಹೇಳಿದ್ರೆ ಸ್ವಲ್ಪ ಮಾಡಲ್ ಗಾಡಿ ಕೂಡ ಸಿಗುತ್ತೆ. ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್. ಈ ಗಾಡಿಗೆ ಹೇಳಿದ ಪ್ರೈಸ್ ಏನ್ ಸರ್? ಕೋಟಿಂಗ್ ಪ್ರೈಸ್ ಏನಿದೆ?
Sir fifty thousand rupees down payment ಆಗುತ್ತೆ, ಒಂದ್ ಲಕ್ಷ ರೂಪಾಯಿ ತನಕ ಲೋನ್ ಆಗುತ್ತೆ, one lakh sixty five thousand.
ಓಕೆ okay
ಇವತ್ತು ಉದ್ದೇಶ ಏನ್ ಹೇಳ್ತಾ ಇದೀವಿ, ಕಸ್ಟಮರ್ಸ್ ಎಲ್ಲ ವಿಡಿಯೋ ಮಾಡಿ ಸರ್ ಮಾಡಿ ಸರ್ ಅಂದ್ರು ಒಂದು ಒಂದೂವರೆ ತಿಂಗಳು ಆಗ್ಬಿಟ್ಟಿತ್ತು. ಶಂಶೋರು ಬಹಳ ಕೇಳ್ತಾ ಇದ್ರು, ಏನ್ ಸರ್ ಕಮೆಂಟ್ಸ್ ನಮ್ ಕಸ್ಟಮರ್ ಕೇಳ್ತಾ ಇದ್ರು ಎಲ್ಲಿದ್ದೀರಾ ಅಂತ. So I was in foreign some day, so that's why ನಾವು ಇವಾಗ ಬಂದ್ಬಿಟ್ಟು ನಿಮ್ದಾದ ಗಾಡಿ ಇರಬೇಕು ಸ್ಟಾಕ್ ಅಂದ್ರೆ ನಮ್ಗೆ ಸ್ವಲ್ಪ ಸ್ಟಾಕ್ ಸೆಲೆಕ್ಟಿವ್ ಇದ್ದಾಗ ಮಾತ್ರ ನಾವು ವಿಡಿಯೋ ಮಾಡೋದು. ಯಾಕಂದ್ರೆ ಇವ್ರದ್ದು ಚಾನಲ್ ಒಳ್ಳೆ ನೇಮ್ ಮಾಡಿದೆ, ಯಾವ್ದಾವ್ದೋ ಗಾಡಿ ಕಳಪೆ ಆಗ್ಬಿಟ್ಟು ನಾವು ಹೆಸರು ಕಟ್ಸ್ಕೊಳ್ಳೋಕ್ ಇಷ್ಟಪಡಲ್ಲ. ಯಾಕಂದ್ರೆ ಹೆಸರು ಭಾಳ ಭಾಳ ಟೈಮ್ ತಗೊಳುತ್ತೆ, ಕೆಟ್ಟೋದಕ್ಕೆ ಭಾಳ ಸ್ವಲ್ಪ ದಿನ ಸಾಕು ಕೆಟ್ಟೋಗ್ಕೊಳ್ಳೋಕೆ. ಸೊ ಅದರಿಂದ ನಾವು ಒಳ್ಳೆ ಸ್ಟಾಕ್ ಮಾಡಿದೀವಿ. One lakh sixty five thousand and discount fifteen thousand ಬರುತ್ತೆ. ಐವತ್ತು ಸಾವಿರ ಇದ್ರೆ ಸಾಕು ಡೌನ್ ಪೇಮೆಂಟು, ಲೋನ್ ಆಗುತ್ತೆ, ಉಳಿದಿದ್ದೆಲ್ಲ ಲೋನ್ ಮಾಡ್ಕೊಡ್ತೀವಿ. ಈ ಮತ್ತೊಂದು ಈ ಲೋ ಸ್ಕೀಮ್ ಏನ್ ಕೊಟ್ಟಿರ್ತೀವಿ ಡಿಸ್ಕೌಂಟು, ನೀವು ಯಾವುದೋ ಹಳೆ ವಿಡಿಯೋ ನೋಡಿ ತಿರ್ಗಾ ಬರಬೇಡಿ. ಈ ವಿಡಿಯೋ ಈ ಮಂತ್ ಮಾತ್ರ, ಜೂನ್ ಮಂತ್ ಮಾತ್ರ, ಎಂಡ್ ಥರ್ಟಿ ಎತ್ ಒಳಗಡೆ ನೀವು ಬಂದ್ಬಿಟ್ಟು ಅಡ್ವಾನ್ಸ್ ಮಾಡ್ತಾರೆ ಮಾತ್ರ ಈ ಸ್ಕೀಮ್ ಸಿಗ್ಬೋದು. ನೀವು ಫೋನಲ್ಲಿ ವಿಚಾರ್ಸಕ್ ಹೋಗ್ಬೇಡಿ, ದಯವಿಟ್ಟು please drop in to our showroom. ಏನೇ ಇನ್ಫಾರ್ಮೇಶನ್ ಇದ್ರೆ ನಮ್ಮ ಸಿಬ್ಬಂದಿಗಳು ನಿಮ್ಗೆ ಡೀಟೇಲ್ಸ್ ಕೊಡ್ತಾರೆ.
ಸೊ ವೀಕ್ಷಕರೇ, ಕಾಲ್ ಮಾಡಿ ಇದೆಷ್ಟಾಗುತ್ತೆ ಅದೆಷ್ಟಾಗುತ್ತೆ ಅಂತ ಕೇಳಕ್ ಬದಲು ಸೀದಾ ಡೈರೆಕ್ಟ್ ಆಗಿ ನೀವು ಶೋರೂಮಿಗೆ ಬಂದ್ಬಿಟ್ರೆ ಕಡಿಮೆ ಪ್ರೈಸ್ ಅಲ್ಲಿ ಒಳ್ಳೆ ಗಾಡಿ ನೋಡ್ಕೊಂಡು ಚೆಕ್ ಮಾಡ್ಕೊಂಡು ತಗೊಂಡ್ಬೋದು. ಬರೀ ಶೋರ್ ನೀವು ಕಾಲ್ ಅಲ್ಲಿ ಎಲ್ಲ ಡೀಟೇಲ್ಸ್ ಕೇಳಿದ್ರು ಕೂಡ ನಿಮ್ಗೆ ಸಿಗೋದು ತುಂಬಾ ಕಷ್ಟ. ಸೊ ಅದೇ ರೀತಿ ನೆಕ್ಸ್ಟ್ ಸ್ವಲ್ಪ ಹೈಯರ್ ಬಜೆಟ್ ಇರೋದ್ರಿಂದ ಈ ಗಾಡಿ ಕೂಡ ನಿಮ್ಗೆ ಮೆಗಾ ಎಕ್ಸೆಲ್ ಸಿಗುತ್ತೆ. ಏನ್ ಡೀಟೇಲ್ಸ್ ಸರ್ ಇದು?
Sir two thousand eighteen model, F C insurance again fresh, single owner, ಎರಡ್ ಸಾವಿರದ ಹದಿನೆಂಟು ಮಾಡಲು. ಇದು ಗಾಡಿ ಬಂದ್ಬಿಟ್ಟು ಮೆಗಾ ಎಕ್ಸೆಲ್. ಎಕ್ಸೆಲ್ ಅಂದಾಗ ನಾನು ಪ್ರತಿ ಸತಿ ಹೇಳ್ತೀನಿ, ಇದು ಲೋಡರ್ ಲೋಡ್ ಬಾಡಿ ಸ್ವಲ್ಪ ಉದ್ದ ಬರುತ್ತೆ ರೆಗ್ಯುಲರ್ ಮೆಗಾಕ್ಕಿಂತ. ಮೆಗಾ ಎಕ್ಸೆಲ್ ಒಂದಡಿ ಒಂದು ಕಾಲು ಅಡಿ ಜಾಸ್ತಿ ಬರುತ್ತೆ. ಇದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ಮೂರು ಲಕ್ಷದ ಅರವತ್ತೈದು ಸಾವಿರ, ಎರಡ್ ಸಾವಿರದ ಹದಿನೆಂಟು ಮಾಡಲು, ಟ್ವೆಂಟಿ ಫೈವ್ ತೌಸಂಡ್ ಡಿಸ್ಕೌಂಟ್ ಇದೆ. ಇದಕ್ಕೂ ಸಹ ಈ ಮಂತ್ ಒಳಗಡೆ ಮಾತ್ರ ಬರಬೇಕು.
ನಿಮ್ಗೆ ಆ ಸ್ಕೀಮ್ ಸಿಗುತ್ತೆ. ಮತ್ತೆ ನಮ್ಮಲ್ಲಿ ಗಾಡಿಗಳು ತುಂಬಾ ಜಲ್ದಿ ಖಾಲಿ ಆಗುತ್ತೆ. ಸೊ ಮಂತ್ ಎಂಡ್ ತನಕ ಸ್ಕೀಮ್ ಇದೆಯಲ್ಲ ಅಂತ ವೇಟ್ ಮಾಡಬೇಡಿ, ತಡ ಮಾಡಬೇಡಿ. ಆದಷ್ಟು ಜಲ್ದಿ ಬಂದಾಗ ಇದ್ದಿರೋ ಸ್ಟಾಕ್ ನಲ್ಲಿ ಒಳ್ಳೊಳ್ಳೆ ಗಾಡಿಗಳು ಆಯ್ಕೆ ಆಗಕ್ಕಿಂತ ಮುಂಚೆ ನೀವು ಆಯ್ಕೆ ಮಾಡ್ಕೊಳ್ಳಿ. ಸೊ ಈ ಗಾಡಿನಲ್ಲಿ ಇಪ್ಪತ್ತೈದು ಸಾವಿರ ಡಿಸ್ಕೌಂಟ್ ಮೂರು ನಲ್ವತ್ತಾಗುತ್ತೆ. ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ನಿಮಗೆ ಫೈನಾನ್ಸ್ ಆಗುತ್ತೆ. ಗಾಡಿನೂ ಒಂದು ಐವತ್ತರಿಂದ ಅರವತ್ತು ಸಾವಿರ ಕಿಲೋಮೀಟರ್ ಓಡಿದೆ.
ಸೊ ಡೌನ್ ಪೇಮೆಂಟ್ ಎಷ್ಟು ಮಾಡ್ಬೇಕು ಇದಕ್ಕೆ?
ಸೊ ಡೌನ್ ಪೇಮೆಂಟ್ ನಿಮಗೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಮಾಡಿದ್ರೆ ಒಂದು ಸಮ್ ಅರೌಂಡ್ ಒಂದು ಎಪ್ಪತ್ತೈದು ಒಂದು ಎಂಬತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು.
ಸೊ ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಮಾಡಿದ್ರೆ ನಿಮಗೆ ಟಾಟಾ ಮೆಗಾ ಎಕ್ಸೆಲ್ ಮಾಡಲ್ ಗಾಡಿ ಕೂಡ ನಿಮಗೆ ಸಿಗುತ್ತೆ. ಸೊ ಇದೇ ತರ ಇನ್ನೂ ಒಂದಿಲ್ಲ, ತುಂಬಾನೇ ಜಾಸ್ತಿ ಗಾಡಿಗಳಿದೆ. ದಯವಿಟ್ಟು ವಿಡಿಯೋ ವಿಡಿಯೋ ಮಾತ್ರ ಸ್ಕಿಪ್ ಮಾಡಿ ಮಾಡಿ ನೋಡ್ತಾ ಇದ್ರೆ ನಿಮ್ಗೆ ಏನು ಅಂದ್ರೆ ಏನು ಅರ್ಥ ಆಗಲ್ಲ. ಸೊ ನೆಕ್ಸ್ಟ್ ನೋಡ್ತಾ ಇದ್ರಲ್ಲ, Ace Gold K A zero three registered Bangalore ಗಾಡಿ ಇರುತ್ತೆ. ಈ ಗಾಡಿ ಕೂಡ ಸ್ವಲ್ಪ ನಿಮ್ಗೆ ಮಾಡಲ್ ಗಾಡಿ ಇರುತ್ತೆ. ಏನ್ ಡೀಟೇಲ್ ಸರ್?
ಸರ್, ಎರಡ್ ಸಾವಿರದ ಇಪ್ಪತ್ತೊಂದು ಮಾಡಲಿದು diesel version, F C insurance again fresh, single owner. So ಬೇರೆ ಸಿಂಗಲ್ ಓನರ್ಗಿಂತ ಬೇರೆ ಇದ್ರೆ ನಾನು ಖಂಡಿತವಾಗಿ ಮತ್ತೆ ಹೇಳ್ತೀನಿ, ಆಲ್ಮೋಸ್ಟ್ ಸಿಂಗಲ್ ಓನರ್ ಇರುತ್ತೆ ನಮ್ಮ ಹತ್ರ. ಲೋ ಬಡ್ ಲೋ ಮಾಡಲ್ ಗಾಡಿ ಮಾತ್ರ ನಿಮ್ಮ ಹತ್ರ ಡಬಲ್ ಓನರ್ ಇಲ್ಲ ತ್ರೀ ಓನರ್ ಫೋರ್ ಓನರ್ಸ್ ಆ ಥರ ಆಗಿರ್ತದೆ. ಇದು single owner, F C insurance fresh. ಇದು ಎರಡ್ ಸಾವಿರದ ಇಪ್ಪತ್ತೊಂದು ಮಾಡಲು ನಾಲ್ಕೂವರೆ ಲಕ್ಷ ಹೇಳ್ತಾ ಇದೀವಿ, ಹೆಚ್ಚು ಕಡಿಮೆ ಆಗುತ್ತೆ.
ಸರ್ ಲೋನ್ ಅಮೌಂಟ್ ಏನಾಗುತ್ತೆ ಇದಕ್ಕೆ?
ಇದಕ್ಕೂ ಲೋನು ಎಂಬತ್ತು ಪರ್ಸೆಂಟ್ ತೊಂಬತ್ತು ಪರ್ಸೆಂಟ್ ತಗೊಂಡು ನಿಮ್ ಸಿಬಿಲ್ ಚೆನ್ನಾಗಿದ್ರೆ ಬರುತ್ತೆ.
Okay
Just eighty thousand to one lakhs rupees ತಗೊಬಂದ್ರೆ ಸಾಕು.
okay seventy to eighty thousand rupees, ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ಇದಕ್ಕೂ ಕೂಡ ನೀವು ಲೋನ್ ಆಗುತ್ತೆ ಆರಾಮಾಗಿ. ಸೊ ಅಕಸ್ಮಾತ್ ನಿಮ್ಗೂ ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ನಿಮ್ ಡಾಕ್ಯುಮೆಂಟ್ಸ್ ಎಲ್ಲ ಏನಿರುತ್ತೆ ಸೀದಾ ಎತ್ಕೊಂಡ್ ಬನ್ನಿ, ನಿಮ್ಗೆ ಆಗದಷ್ಟು ಬೇಗ ಲೋನ್ ಮಾಡಿ ಕೊಡ್ತಾರೆ. ಸೊ ಅದೇ ರೀತಿ ಮತ್ತೆ ಒಂದು TATA Ace ಗೋಲ್ಡ್ ಗಾಡಿ ಇರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಈ ಗಾಡಿ ಕೂಡ ನಿಮ್ಗೆ ತುಂಬಾ ನೀಟ್ಲಿ ಮೇಂಟೈನ್ ಆಗಿದೆ. K A forty five Hunsur registration ಗಾಡಿ. ಏನ್ ಡೀಟೇಲ್ ಸರ್ ಇದ್ರದ್ದು?
ಸರ್, ಇದು Ace Gold two thousand twenty one ಮಾಡಲು, F C insurance fresh, load body ಸಹ ನಿಮಗೆ ಬಾಡಿ ಹಾಕಿಲ್ಲ. ಇದಕ್ಕೆ ಬಾಡಿ ನಿಮಗೆ ನಮ್ಮ ಹತ್ರ ಆಪ್ಷನ್ಸ್ ಇರುತ್ತೆ. ಕಂಟೈನರ್ ಬೇಕಾ ಕಂಟೈನರ್ ಸಿಗುತ್ತೆ. ನಿಮಗೆ ಕ್ಯಾಂಟೀನ್ ಬಾಡಿ ಬೇಕಾ ಮಾಡಲ್ ಗಾಡಿಗೆ ಯೂಶಲಿ ಒಬ್ಬೊಬ್ಬರು ಮಾಡಿಸ್ಕೋತಾರೆ, ಯಾಕಂದ್ರೆ ಎಸ್ ಎಸ್ ಸ್ಟೀಲ್ ಮಾಡಿದಾಗ ಮಾಡಲ್ ಗಾಡಿನೇ ಬೇಕು ಅಂತಾರೆ. ಅದು ಸಹ ನಮ್ಮಲ್ಲೇ ಆಪ್ಷನ್ ಇದೆ. ನಮ್ಮ ಹತ್ರ ಎ ಟು ಝೆಡ್ ಸೊಲ್ಯೂಷನ್ ಇದೆ ಗೂಡ್ಸ್ ವೆಹಿಕಲ್ಸ್ಗೆ. ಕರ್ನಾಟಕದಲ್ಲೇ ನಮ್ಮ ನಾವಿರೋ stocks from hundred vehicles near by ಇರುತ್ತೆ. ನೀವು ಎಲ್ಲೂ ಈ ಒಂದೇ ಸಿಂಗಲ್ ರೂಫ್ನಲ್ಲಿ ಬಂದ್ರೆ ಪ್ರತಿಯೊಂದು ಗಾಡಿ ನಮ್ಮಲ್ಲಿ ಅವೈಲಬಿಲಿಟಿ ಇರುತ್ತೆ. ಇದಕ್ಕೆ ಟಾರ್ಪಲ್ ಬಾಡಿನೂ ಕಟ್ಸ್ಬೋದು. ನಿಮ್ಗೆ ಬೇಕಿರೋ ಥರ ಒಂದು ಫೋಟೋ ತಗೊಬಂದು ಹಿಂಗೆ ಬಾಡಿ ಕಟ್ಕೊಡಿ ಸರ್, ನಿಮ್ಗೆ ಇದೇ ಡಿಸೈನಲ್ಲಿ ಬೇಕು, ಇದೇ ಗೇಜ್ ಪೈಪ್ ಬೇಕು, ಅಪೋಲೋ ಕಂಪ್ನಿದೇ ಬೇಕು ಅಂದ್ರೆ ಖಂಡಿತವಾಗ್ಲೂ ನಿಮಗೆ ನಾವು ಏನು ಅದು ಚೀಪ್ ಆಲ್ಮೋಸ್ಟ್ ಬಡ್ಜೆಟ್ ಕಾಸ್ಟಲ್ಲಿ ಮಾಡ್ಕೊಡ್ತೀನಿ. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಎರಡ್ ಸಾವಿರದ ಇಪ್ಪತ್ತೊಂದು ನಾಲ್ಕೂವರೆ ಲಕ್ಷ ಆಗುತ್ತೆ, ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ.
ಓಕೆ, ಲೋನ್ ಅಮೌಂಟ್ ಎಷ್ಟಾಗ್ಬೋದು ಸರ್?
ಇದಕ್ಕೂ ಸಹ ನಿಮಗೆ ಎಂಬತ್ತು ಸಾವಿರದಿಂದ ಒಂದು ಲಕ್ಷ ಇದ್ರೆ ಸಾಕು, ಲೋನ್ ಆಗುತ್ತೆ.
ಓಕೆ, ಡೌನ್ ಪೇಮೆಂಟ್
ಎಂಬತ್ತರಿಂದ ಒಂದು ಲಕ್ಷ ಆಗ್ಬೇಕು.
ಎಂಬತ್ತರಿಂದ ಒಂದ್ ಲಕ್ಷ ರೂಪಾಯಿ ಈ ಗಾಡಿಗೂ ಕೂಡ ನಿಮ್ಗೆ ಆರಾಮಾಗಿ ಸಿಗುತ್ತೆ. ಜಸ್ಟ್ ನಿಮ್ಗೆ ಕಂಡೀಷನ್ ಏನಂತ ಹೇಳಿದ್ರೆ ನಿಮ್ಗೆ ಸಿಬಿಲ್ ಸ್ಕೋರ್ ಡಾಕ್ಯುಮೆಂಟೇಶನ್ ಪಕ್ಕ ಇದ್ರೆ ಈಸಿ ಇದಕ್ಕೂ ಕೂಡ ಲೋನ್ ಆಗುತ್ತೆ. ಸೊ ಅದೇ ರೀತಿ ನೋಡ್ತಾ ನೋಡ್ತಾ ಇದ್ದೀರಾ, ಮತ್ತೆ ಒಂದು ಏಸ್ ಗೋಲ್ಡ್ ಸಿಗುತ್ತೆ. ಕೆ ಎ ಥರ್ಟಿ ಫೈವ್. ಎಲ್ಲಿದು ಸರ್ ಗಾಡಿ ಇದು?
ಇದು ಬಿಟ್ಬಿಟ್ಟು ನಿಮಗೆ ಬಳ್ಳಾರಿ ಆ ಕಡೆ ರಿಜಿಸ್ಟ್ರೇಷನ್, ಹೊಸಪೇಟೆ ಬಳ್ಳಾರಿ ಆ ಕಡೆಯಿಂದ ತಗೊಬಂದಿರ್ತೀವಿ ಗಾಡಿಗಳು. ಆ ತರ ಕಸ್ಟಮರ್ಸ್ ನಿಮ್ಗೆ ಗಾಡಿ ಬೇಕು ಅಂದಾಗ ಬರ್ತಾರೆ ನಮ್ಮ ಹತ್ರ, ಆಲ್ ಓವರ್ ಕರ್ನಾಟಕ ಬರ್ತಾರೆ.
ಓಕೆ,
ನಿಮ್ಮ ಆ ಕಡೆಯಿಂದನೂ ಬರಬೇಕು ಕಸ್ಟಮರ್ಸು ಅಂದ್ರೆ ನಿಮ್ಮ ಊರಿಗೆ ನೀವು ತಿರ್ಗಾ ತಗೋ ಹೋಗ್ಬೋದು ವಾಪಸ್ಸು. ಈ ಗಾಡಿ ಬಂದ್ಬಿಟ್ರಿ petrol version, twenty model, twenty one registration. ಇದ್ರದ್ದು ಬೆಲೆ ಬಂದ್ಬಿಟ್ಟು ಮೂರುವರೆ ಲಕ್ಷ. ಅಂಡ್ ಸೂಪರ್ ಬಂಪರ್ ಆಫರ್ ಇದಕ್ಕೆ ಫಿಫ್ಟಿ ತೌಸಂಡ್ ಡಿಸ್ಕೌಂಟ್ ಈ ಮಂತ್. ಯಾಕಪ್ಪ ಫಿಫ್ಟಿ ತೌಸಂಡ್ ಅಂದ್ರೆ ನಮ್ಮ ಹತ್ರ ಒಂದು ಎವ್ರಿ ಮಂತ್ ಏನಾದ್ರು ಒಂದು ಒಂದು ಸ್ಪೆಷಲ್ ಆಗಿ ಇಟ್ಟಿರ್ತೀವಿ. ಏನಕ್ಕಂದ್ರೆ ಕಸ್ಟಮರ್ಸ್ ಫ್ಲೋ ಸ್ವಲ್ಪ ಜಾಸ್ತಿ ಇರುತ್ತೆ. ಈ ಗಾಡಿನೇ ಬೇಕು ಅಂತ ಬಂದವರು ಸ್ವಲ್ಪ ಕಡಿಮೆ ಮಾಡಲು ಬಂದು ಆಯ್ಕೆ ಮಾಡ್ಕೋಬಹುದು. ಆ ಆಪ್ಷನ್ ನೋಡಕ್ಕಾದ್ರೂ ಬರ್ಲಿ ಅಂತ ಒಂದು ಯಾವ್ದಾದ್ರು ಒಂದು ವೆಹಿಕಲ್ಗೆ ನಾವು ಆಲ್ಮೋಸ್ಟ್ ಒಂದ್ ವೆಹಿಕಲ್ ಎರಡು ವೆಹಿಕಲ್ನಲ್ಲಿ ಒಂದ್ ಎರಡು ಸಾವಿರ ಐದು ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡಿ ಒಂದಕ್ಕೆ ಮೇಲೆ ಆಗ್ಬಿಟ್ಟಿರ್ತೀವಿ ಜಾಸ್ತಿ. ಅದು ನಿಮ್ ಲಾಭ, ನಮ್ಗಿಂತ ನಿಮ್ ಲಾಭ, ನಮ್ಗೆ ಕಡಿಮೆ ಲಾಭ ಇಟ್ಟಿರ್ತೀವಿ.
ಹೌದು. ಓಕೆ, ಎರಡ್ ಸಾವಿರದ ಇಪ್ಪತ್ತೊಂದು ಮಾಡಲ್, ಸಿಂಗಲ್ ಓನರ್.
ಹೌದು, ಇದ್ರದ್ದು ಮೂರುವರೆ lakh, fifty thousand discount for this model, three lakhs ಮಾಡ್ಕೊಡ್ತೀವಿ.
ಓಕೆ, ಏನ್ ಪ್ರೈಸ್ ಹೇಳ್ತಾ ಇದ್ದೀರಾ ಸರ್? Okay, three lakhs. Okay, ಇದಕ್ಕೆ ಡಿ ಪಿ ಏನಾಗಿದೆ ಡೌನ್ ಪೇಮೆಂಟ್?
ಇದಕ್ಕೆ ಡೌನ್ ಪೇಮೆಂಟ್ ಬರೀ ಐವತ್ತು ಸಾವಿರ ರೂಪಾಯಿ ಇದ್ರೆ ಸಾಕು.
ಬರೀ ಐವತ್ತು ಸಾವಿರ ರೂಪಾಯಿಗೆ. ಸೊ ವೀಕ್ಷಕರೇ ನೋಡ್ತಾ ಇರಲ್ಲ, twenty one model, ಇಪ್ಪತ್ತ ಇಪ್ಪತ್ತ ಒನ್ ಮಾಡಲ್ ಗಾಡಿ.
Twenty twenty one
ಈ ಗಾಡಿ ಮೇಲೆ ನಿಮ್ಗೆ ಬರೀ ಐವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಮಾಡಿದ್ರು ಕೂಡ ಸಾಕು. ಮಿಕ್ಕಿದ್ದು ಎರಡೂವರೆ ಲಕ್ಷ ರೂಪಾಯಿ ನಿಮ್ಗೆ ಆರಾಮಾಗಿ ಇದಕ್ಕೂ ಕೂಡ ನಿಮ್ಗೆ ಲೋನ್ ಆಗುತ್ತೆ. ಪೆಟ್ರೋಲ್ ಗಾಡಿ ಇರುತ್ತೆ ಈ ಗಾಡಿ. ಸೊ ಅದೇ ರೀತಿ ನೆಕ್ಸ್ಟ್ ಗಾಡಿ ನೋಡ್ತಾ ಇದಿರಲ್ಲ, ಏಸ್ ಎಚ್ ಟಿ ಇದು. ಈ ಗಾಡಿ ಡೀಟೇಲ್ಸ್ ಏನ್ ಸರ್ ಇದು?
ಸರ್, ಇದು ಸಿಕ್ಕಾಪಟ್ಟೆ demand vehicles. Ace H T two thousand nineteen model, F C insurance again ಇದಕ್ಕೆ ಫ್ರೆಶ್, ಸಿಂಗಲ್ ಓನರ್, ತುಂಬಾ ಕಡಿಮೆ ಓಡಿದೆ, ಒಂದು ಮೂವತ್ತೈದರಿಂದ ನಲ್ವತ್ತು ಸಾವಿರ ಕಿಲೋಮೀಟರ್ ಓಡಿದೆ. ಇದ್ರದ್ದು ಬೆಲೆ ಬಂದ್ಬಿಟ್ಟು ಮೂರು ಲಕ್ಷದ ಅರವತ್ತೈದು ಸಾವಿರ, ಹದಿನೈದು ಸಾವಿರ ರೂಪಾಯಿ ಇದಕ್ಕೂ ಸಹ ಡಿಸ್ಕೌಂಟ್ ಇದೆ.
ಓಕೆ, ಹಾ.
ಪ್ರತಿ ಸತಿ ಹೇಳ್ತಾ ಇದ್ದೀನಿ ಏನ್ ಡಿಸ್ಕೌಂಟ್ ಡಿಸ್ಕೌಂಟ್ಸ್ ಅಂತ ನಾವು ಹೇಳ್ತಾ ಇರ್ತೀವಿ. ಇದು ವರ್ಕೌಟ್ ಮಾಡಿ ನಾವು ಏನಿದ್ರೂ ಈ ಮಂತ್ ಒಳಗಡೆ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಮಂತ್ ಎಂಡ್ ಒಳಗಡೆ ಮಾತ್ರ ಈ ಸ್ಕೀಮ್ ಕೊಡಬಲ್ಲೆ. ನೀವು ಯಾವಾಗ್ಲೂ ವಿಡಿಯೋ ಹಳೇದ್ ನೋಡಿ ಎಷ್ಟೋ ಜನ ಬಂದು ಇವಾಗ ಆ ಸ್ಕೀಮ್ ಹೇಳಿದ್ರಲ್ಲ ಸರ್ ಅಂತಾರೆ, ಖಂಡಿತ ಮಾಡೋಕ್ಕಾಗಲ್ಲ. ಮತ್ತೆ ದೂರದಿಂದ ಬಂದಿರ್ತಾರೆ, ಇನ್ನೂರು ಕಿಲೋಮೀಟರ್ಗಿಂತ ದೂರ ಕಸ್ಟಮರ್ಸ್ ಬಂದವ್ರಿಗೆ ಒನ್ ಮೋರ್ ಈ ಚಾನಲ್ ಮೂಲಕ ನಮ್ಗೆ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಆ ನಮ್ಗೆ Nimma Gamanakke ಸಹ ನಾವು ಬಂದಾಗ ನಮ್ಗೆ ನೀವೆಲ್ಲ ಕಸ್ಟಮರ್ ತುಂಬಾ ಪ್ರೋತ್ಸಾಹ ಮಾಡ್ತಾರೆ, ನಮ್ಮಿಂದ ಏನು ನೀವು ಏನಾದ್ರು ಮಾಡ್ಕೊಡಿ, ಯಾಕಂದ್ರೆ ಕಸ್ಟಮರ್ಗೆ ನಾವು ಮೇನ್ ಕಸ್ಟಮರ್ ಮೋಟೋ, ನಮ್ಗೇನು ಮಾಡಕ್ ಹೋಗ್ಬೇಡಿ, ನೀವು ಕಸ್ಟಮರ್ಗೆ ಏನು ಮಾಡಬಲ್ಲೆ ಅಂದ್ರು ಇವತ್ತು ತುಂಬಾ ಫೈಟ್ ಔಟ್ ಮಾಡಿ ಇವರು ತಿರ್ಗಾ ಸ್ಕೀಮ್ ವಾಪಸ್ ಕೇಳಿದ್ದಾರೆ. ಅವ್ರಿಗೆ ಡೀಸೆಲ್ ಟ್ಯಾಂಕ್ ಫುಲ್ ಮಾಡ್ಕೊಡ್ತೀವಿ more than two hundred kilometres. So ನೀವು ಕೇಳಿದ್ದನ್ನು ಖಂಡಿತವಾಗ್ಲೂ ನಾವು ಬಯಸೋದನ್ನು ಕೊಟ್ಟಿದ್ದೀವಿ. ನೀವು ಸಹ ನಿಮ್ ಕಸ್ಟಮರ್ಸ್ ಪ್ರತಿಯೊಂದು ಯಾರು Nimma Gamanakke ಅಂತ ಕೇಳ್ಕೊ ಬಂದಿರೋ ಕಸ್ಟಮರ್ಸ್ ಖಂಡಿತ ಕೊಡ್ತೀವಿ ಬಸ್.
ಸೊ ಆಕ್ಚುಲಿ ಸರ್ ನಾವು ಅದ್ ನಮಗೂ ಅದೇ ಖುಷಿ. ಯಾಕಂತ ಹೇಳಿದ್ರೆ ನಮ್ಮ ಮಾತ್ಗೂ ಕೂಡ ನೀವು ಬೆಲೆ ಇಟ್ ಕೊಟ್ಟಿ ನಮ್ಮ ಸಬ್ಸ್ಕ್ರೈಬರ್ಸ್, ನಮ್ಮ ಫಾಲೋವರ್ಸ್ಗಳು ಖಾಲಿ ಕೈ ವಾಪಸ್ ಬಿಡಲ್ಲ. ಲಾಸ್ಟ್ ಟೈಮ್ ಕೂಡ ನಾವು ಒಂದು ವಿಡಿಯೋ ಮಾಡಿದ್ವಿ, ಖಾಲಿ ಕೈ ಅಂತೂ ವಾಪಸ್ ಬಿಡಲ್ಲ, ಯಾರಿಗೂ ಬರೋರ್ಗೆ ಗಾಡಿ ಅಂತೂ ಕೊಟ್ಟೆ ಕಳಿಸ್ತೀವಿ ಅಂತ. ಸೊ ಅದೇ ರೀತಿ ಮತ್ತೆ ಈ ಸರಿ ಕೂಡ ಅದೇ ರೀತಿ ನಾನು ಅನ್ಕೋತೀನಿ, ಮತ್ತೆ ಯಾರು ಯಾರೋ ಬರ್ಲಿ ಖಾಲಿ ಕೈ ವಾಪಸ್ ಕೊಡಲ್ಲ, ಆಗದಷ್ಟು ಕಡಿಮೆ ಬಜೆಟ್ ಅಲ್ಲಿ ಕೂಡ ನಿಮ್ಮ ಹತ್ರ ಗಾಡಿಗಳು ಸಿಗುತ್ತೆ ಅಂತ ಅನ್ಕೋತೀನಿ.
ಖಂಡಿತ ಸರ್, ಖಂಡಿತ ಖಂಡಿತ.
ಸೊ ವೀಕ್ಷಕರೇ ನೋಡ್ತಾ ಇರಲ್ಲ, ಅದೇ ರೀತಿ ಮತ್ತೆ ಒಂದು ಏಸ್ ಗೋಲ್ಡ್ ಇರುತ್ತೆ, ಕೆ ಎ ಫಿಫ್ಟಿ ಫೈವ್. ಈ ಗಾಡಿ ಬಂದು ನಿಮ್ಗೆ ಮೈಸೂರು ರಿಜಿಸ್ಟರ್ಡ್. ಸೊ ಏನ್ ಡೀಟೇಲ್ಸ್ ಸರ್ ಇದು?
ಇದು ಟೂ ತೌಸಂಡ್ ಏಯ್ಟೀನ್ ಮಾಡಲು.
ಓಕೆ,
ಇದಕ್ಕೂ ಸಹ ಎಫ್ ಸಿ ಇನ್ಶೂರೆನ್ಸ್ ಫ್ರೆಶ್ ಇದೆ. ಇದೆಲ್ಲ ನೀವು ನೋಡ್ತಾ ಇರೋದು ಮಾಡಲ್ ವೆಹಿಕಲ್ಸ್. ಖಂಡಿತವಾಗ್ಲೂ ಪ್ರತಿಯೊಂದು ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಆಲ್ಮೋಸ್ಟ್ ಫ್ರೆಶ್ ಇರುತ್ತೆ ನಮ್ಮ ಹತ್ರ. ಈವನ್ ಟೈರ್ಸು ಆಲ್ಮೋಸ್ಟ್ ಒಂದು ಸಮ್ ವೆಹಿಕಲ್ಸ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಇರುತ್ತೆ, ಸಮ್ ವೆಹಿಕಲ್ಸ್ ನಲ್ಲಿ ಒಂದು ಹಂಡ್ರೆಡ್ ಏಯ್ಟಿ ಪರ್ಸೆಂಟ್ ಹಿಂಗಿರುತ್ತೆ. ಹೊಸ ಟೈರ್ಸು ಹಾಕಿರ್ತೀವಿ. ಸಮ್ ವೆಹಿಕಲ್ಸ್ ನಲ್ಲಿ ನಾವು ಹಾಕಿರಲ್ಲ, ಯಾಕಂದ್ರೆ ಕ್ಯಾಶ್ ತಗೋ ಹೋಗುವಾಗ ಸರ್ ನಾವು ಸ್ವಲ್ಪ ದಿನ ಹೆಂಗೋ ಓಡುತ್ತಲ್ಲ ಸರ್ ಈ ಟೈರ್ ನಾನು ಹಾಕ್ಸ್ಕೋತೀನಿ ಅಂತಾರೆ.
ಹೌದು.
ಸೊ ನಾವು ಅದು ಸಹ ಬೇಸಿಕಲಿ ಅಷ್ಟು ಲಾಂಗ್ ಆಗಿ ಥಿಂಕ್ ಮಾಡಿ ಹೇಳಿರ್ತೀವಿ. ಒಲ್ the time of ಇಲ್ಲ ನಂಗೆ ಹೊಸದೇ ಬೇಕು ಅಂದ್ರೆ ಹಾಕ್ಕೊಡೋಣ, ಇಪ್ಪತ್ತು ಮೂವತ್ತು ಪರ್ಸೆಂಟ್ ಇರೋ ಟೈರ್ಗೆ ಹಾಕ್ಕೊಡ್ತೀವಿ. ಅದರ ಪ್ರಕಾರ ರೇಟ್ ನಿಮಗೆ ಚೇಂಜಸ್ ಇದ್ದಿರುತ್ತೆ. ಸೊ ವಿತ್ ಟಾರ್ಪಲ್ ಬೇಕು ಅಂದ್ರೆ ವಿತ್ ಟಾರ್ಪಲ್ ಅಗೇನ್ ಈ ವೆಹಿಕಲ್ಗೂ ಹೇಳ್ತಾ ಇದೀನಿ. ವಿತ್ ಕಂಟೈನರ್ ಬೇಕಾದ್ರೆ ವಿತ್ ಕಂಟೈನರ್. ನಿಮ್ಮ ಮನ್ಸಲ್ಲೇ ಇಟ್ಕೊ ಹೋಗ್ಬಿಡಿ, ಏನಪ್ಪ ನನ್ ಟಾರ್ಪಲ್ ಗಾಡಿ, ಇದು ಗಾಡಿ ಚೆನ್ನಾಗಿದೆ, ನಾನು ಹಾಫ್ ಬಾಡಿ ತಗೋಬಿಡ್ತಾ ಇದ್ದೆ ಅಂತ ನಿಮ್ಮ ಮನ್ಸಲ್ಲೇ ಇಟ್ಕೋಬೇಡಿ. ಹಾಫ್ ಬಾಡಿ ಕೊಡ್ತೀರಾ ಸರ್ ಅಂತ ಕೇಳಿ, ಖಂಡಿತವಾಗ್ಲೂ ನಾವಿದೀವಿ, ಕೊಡ್ತೀವಿ ಹಾಫ್ ಬಾಡಿನೂ ಸಹ ಇದಕ್ಕೆ.
ಓಕೆ, ಏನ್ ಮಾಡಲ್ ಏನಂದ್ರೆ ಎರಡ್ ಸಾವಿರದ ಹದಿನೆಂಟು ಮಾಡಲ್, ಸಿಂಗಲ್ ಓನರಾ?
ಇದು ಎರಡ್ ಸಾವಿರದ ಹದಿನೆಂಟು ಮಾಡಲು, Single owner.
Okay, ಏನ್ ಪ್ರೈಸ್ ಇದೆ ಸರ್ ಆಸ್ಕಿಂಗ್ ಪ್ರೈಸ್?
ಇದು ಬಂದ್ಬಿಟ್ಟು three lakh forty five thousand. Again ಇದಕ್ಕೆ ಇಪ್ಪತ್ತೈದು ಸಾವಿರ ಡಿಸ್ಕೌಂಟ್ ಇದೆ.
ಡೀಸೆಲ್ ಗಾಡಿ, ಇದಕ್ಕೂ ಇಪ್ಪತ್ತೈದು ಸಾವಿರ ಡಿಸ್ಕೌಂಟ್ ಇದೆ.
ಡೀಸೆಲ್ ಗಾಡಿ ಖಂಡಿತ.
ಓಕೆ, ಡೌನ್ ಪೇಮೆಂಟ್ ಎಷ್ಟಾಗುತ್ತೆ ಇದಕ್ಕೆ?
ಇದಕ್ಕೆ ಡೌನ್ ಪೇಮೆಂಟ್ ನಿಮಗೆ ಎಪ್ಪತ್ತೈದು ಸಾವಿರ ತನಕ ಕಟ್ಟಬೇಕಾಗುತ್ತೆ.
ಎಪ್ಪತ್ತೈದು ಸಾವಿರ. ಸೊ ಎಪ್ಪತ್ತೈದು ಸಾವಿರ ರೂಪಾಯಿ ಇದಕ್ಕೂ ಕೂಡ ಡೌನ್ ಪೇಮೆಂಟ್ ಆಗುತ್ತೆ. ಮಾಡಲ್ ಗಾಡಿ ಇರಬೇಕು, ಡೀಸೆಲ್ ಗಾಡಿನೇ ಬೇಕು ಅಂತ ಕೇಳೋರಿಗೆ ಈ ಗಾಡಿ ಕೂಡ ನಿಮ್ಗೆ ಮೈಸೂರು ರಿಜಿಸ್ಟರ್ಡ್, ತುಂಬಾನೇ ಕಡಿಮೆ ಸಿಗೋದು ನಿಮ್ಗೆ. ಮೈಸೂರಲ್ಲಿ ಮೈಸೂರು ಗಾಡಿ ಸಿಗೋದು ತುಂಬಾನೇ ಅಪರೂಪ. ಸೊ ನೋಡ್ತಾ ಇರಲ್ಲ, ಇವತ್ತರ ನಿಮ್ಗೆ ಮೈಸೂರು ಗಾಡಿ ಕೂಡ ಸ್ಟಾಕ್ ಅಲ್ಲಿ ಇರುತ್ತೆ. ಸೊ ಆಗದಷ್ಟು ಬೇಗ ಬನ್ನಿ, ನಿಮ್ ಗಾಡಿನ ಬುಕ್ ಮಾಡ್ಕೊಂಡು ಕೂಡ ಆರಾಮಾಗಿ ತಗೊಂಡು ಹೋಗ್ಬೋದು. ಸೊ ಅದೇ ರೀತಿ ನೆಕ್ಸ್ಟ್ ಮತ್ತೆ ಒಂದು ಏಸ್ ಗೋಲ್ಡ್ ಸಿಗುತ್ತೆ, K A zero two Bangalore registered ಗಾಡಿ. ಏನ್ ಡೀಟೇಲ್ಸ್ ಸರ್ ಇದು?
Two thousand nineteen model, F C insurance fresh ಇದೆ. ಇದಕ್ಕೂ ಸಹ ಕಡಿಮೆ ಓಡಿದೆ, ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಕಿಲೋಮೀಟರ್ ಓಡಿದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಮೂರು ಲಕ್ಷದ ಅರವತ್ತೈದು ಸಾವಿರ, ಹದಿನೈದು ಸಾವಿರ ರೂಪಾಯಿ ಡಿಸ್ಕೌಂಟ್ ಇದೆ.
ಮೂರುವರೆ.
ಇದಕ್ಕೂ ಸಹ ನಿಮಗೆ ಎಪ್ಪತ್ತೈದರಿಂದ ಒಂದು ಲಕ್ಷ ಇದ್ರೆ ಸಾಕು, ಲೋನ್ ಮಾಡ್ಕೊಡ್ತೀವಿ.
ಓಕೆ, ಸೊ ವೀಕ್ಷಕರೇ ನೋಡ್ತಾ ಇದ್ರಲ್ಲ, ಸೊ ಈ ಗಾಡಿ ಕೂಡ ನಿಮ್ಗೆ ಜಸ್ಟ್ ರೆಡಿ ಟು ಡ್ರೈವ್, ಆರಾಮಾಗಿ ತಗೊಂಡು ಓಡಿಸ್ತಾ ಇರಿ. ಇದರಲ್ಲಿ ಕೂಡ ನಿಮ್ಗೆ ನಾಲ್ಕು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಟೈರು ಕೂಡ ಸಿಗ್ತಾ ಇದೆ. ಸೊ ಗೋಲ್ಡ್ ಬೇಕು ಸರ್ ಅಂತ ಕೇಳ್ತಿರಲ್ಲ, ಸೊ ಅವ್ರಿಗೋಸ್ಕರ ನಿಮ್ಗೆ ಏಸ್ ಗೋಲ್ಡ್ ತುಂಬಾನೇ ಜಾಸ್ತಿ ಗಾಡಿಗಳಿದೆ. ಸೊ ತಡ ಮಾಡಬೇಡಿ, ಆಗದಷ್ಟು ಬೇಗ ಬಂದ್ರೆ ನಿಮ್ಗೆ ಈ ವಿಡಿಯೋ ಇಂದ ನಿಮ್ಗೆ ಗಾಡಿ ಆರಾಮಾಗಿ ತಗೊಂಡು ಹೋಗ್ಬೋದು. ಮತ್ತೆ ನೀವು ಲೇಟ್ ಮಾಡಿದ್ರೆ ಮತ್ತೆ ಈ ಸ್ಟಾಕು ಕೂಡ ಖಾಲಿ ಆಗುತ್ತೆ. ಸೊ ಆಗದಷ್ಟು ಬೇಗ ಬನ್ನಿ, ಜಸ್ಟ್ ಅಡ್ವಾನ್ಸು ಕೂಡ ಮಾಡಿ ನೀವು ಗಾಡಿ ಕೂಡ ಬುಕ್ ಮಾಡಿ ಬೇಕಂದ್ರೆ ಒಂದ್ ಸ್ವಲ್ಪ ದಿನ ಟೈಮು ಕೂಡ ನಿಮ್ಗೆ ಕೊಡ್ತಾರೆ. ಸೊ ನೆಕ್ಸ್ಟ್ ಗಾಡಿ ನೋಡ್ತಾ ಇದ್ರಲ್ಲ, ಮತ್ತೆ ಒಂದು Mega X L K A zero three. ಈ ಗಾಡಿ ಕೂಡ ನಿಮ್ಗೆ ಬ್ಯಾಂಗ್ಳೂರ್ ರಿಜಿಸ್ಟರ್ಡ್ ಇರುತ್ತೆ. ಸೊ ಈ ಡೀಟೇಲ್ಸ್ ಏನ್ ಸರ್?
ಎರಡ್ ಸಾವಿರದ ಹತ್ತೊಂಬತ್ತು ಮಾಡಲು, ಇಪ್ಪತ್ತು registration, F C insurance again free. ಇದು ಫ್ರೆಶ್ ಇದೆ, ಸಾರಿ ಇದು ಫ್ರೀ ಆಗಿ ನಿಮ್ಗೆ ಸಿಗುತ್ತೆ, ಯಾಕಂದ್ರೆ ಫ್ರೆಶ್ ಆಗಿ ಮಾಡ್ಕೊಡೋದ್ರಿಂದ. ಇದು ಬೆಲೆ ಬಂದ್ಬಿಟ್ಟು ಮೂರು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ. ಇದಕ್ಕೂ ಸಹ ಹದಿನೈದು ಸಾವಿರ ರೂಪಾಯಿ ಡಿಸ್ಕೌಂಟ್ ಸಿಗುತ್ತೆ ನಿಮಗೆ.
ಅಂಡ್ ಬಹಳ ನಿಮ್ಮ ಚಾನಲ್ ನಿಮಗೆ ಕಾಮೆಂಟ್ ಮಾಡ್ತಾ ಇರ್ತಾರೆ, ಸರ್ ವೆಹಿಕಲ್ಸ್ ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದೀರಲ್ಲ ಅಂತ.
ಹೌದು ಸರ್.
ನಿಮಗೂ Thanks ಹೇಳ್ತಾ ನಮಗೂ ಹೇಳ್ತಾರೆ, ನೆಕ್ಸ್ಟ್ ವಿಡಿಯೋ ಯಾವಾಗ ಬರುತ್ತೆ ಬರುತ್ತೆ ಅಂತ.
ಹೌದು ಸರ್. ಹ್ಮ್
ಸೊ ಮೆಗಾ ಎಕ್ಸೆಲ್ ಹಿಂಗೆ ನಿಮ್ಮ ವಿಡಿಯೋ ಇಂದ ಹಾಕಿದಾಗ ಪ್ರತಿ ಒಂದು ಖಾಲಿಯಾಗಿದ್ದು ನಿಮ್ಮ ಚಾನಲ್ ಇಂದಾನೆ ಖಂಡಿತವಾಗ್ಲು.
ಹ್ಮ್
ಸೊ ಅನ್ಕೋತೀನಿ, ಯಾಕಂದ್ರೆ ಮೆಗಾ ಎಕ್ಸೆಲ್ ಬೇಕಿರೋರು ನಿಮ್ಮ ಚಾನಲ್ಗೆ ಬಹಳ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತ.
ಹೌದು.
ಸೊ ಫ್ರೆಂಡ್ಸ್, ಅಗೇನ್ ಮತ್ತೊಂದು ಮೆಗಾ ಎಕ್ಸೆಲ್ ಸ್ಟಾಕ್ಸ್ ಬಂದಿದೆ ನಿಮ್ಗೋಸ್ಕರ. ಸೊ ಒಳ್ಳೆ ಡಿಸ್ಕೌಂಟ್ಸ್ ಅನ್ನು ಬಿಟ್ಟಿದ್ದೀವಿ. ಸೊ ನೀವು ನಿಜವಾಗ್ಲೂ thanks ಹೇಳ್ಬೇಕು ಈ ಚಾನಲ್ಗೆ ಅಂದ್ರೆ ನಿಮ್ ಕಡೆಯಿಂದ ಕಸ್ಟಮರ್ಸ್ಗೆ ಹೆಚ್ಚೆ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಈ ಚಾನಲ್ಗೋಸ್ಕರ. ನೀವು ಅದೇ ಮಾಡೋದು ಇದಕ್ಕೆ ಫೇವರ್ ನೀವು.
ಓಕೆ ಸರ್, ಏನು ಕಂಪ್ಲೀಟ್ ಡೀಟೇಲ್ಸ್ ಹೇಳ್ಬಿಡಿ ಸರ್ ಅದಂತ ಒಂದ್ಸರಿ.
ಇದು ಎರಡ್ ಸಾವಿರದ ಹತ್ತೊಂಬತ್ತು ಮಾಡಲು, ಎಫ್ ಸಿ ಇನ್ಶೂರೆನ್ಸ್ ಅಗೇನ್ ಹೇಳ್ತಾ ಇದ್ದೀನಿ ಫ್ರೆಶ್.
ಹೊಸದಿದೆ. Okay
ಇದ್ರ ಬೆಲೆ ಬಂದ್ಬಿಟ್ಟು ಮೂರು ಲಕ್ಷದ ಅರವತ್ತೈದು ಸಾವಿರ, ಹದಿನೈದು ಸಾವಿರ ರೂಪಾಯಿ ಡಿಸ್ಕೌಂಟ್ ಇದೆ, ಮೂರುವರೆ ಲಕ್ಷಕ್ಕೆ ಮಾಡ್ಕೊಡ್ತೀನಿ.
so okay sir, down payment ಇದಕ್ಕೆ?
ಇದಕ್ಕೆ ಡೌನ್ ಪೇಮೆಂಟ್ ಎಪ್ಪತ್ತೈದರಿಂದ ಒಂದು ಲಕ್ಷ ಕಟ್ಟೋದು ಸರ್.
ಓಕೆ, ಸೊ ವೀಕ್ಷಕರೇ ನೋಡ್ತಾ ಇದ್ರಲ್ಲ, ಅದೇ ರೀತಿ ಈಗ ಲೈಲ್ಯಾಂಡ್ ಗಾಡಿ ಬೇಕು ಸರ್, ಸ್ವಲ್ಪ ನಮ್ಗೆ ಹೆವಿ ಗಾಡಿ ಬೇಕು ಅಂತ ಕೇಳೋರು ಕೂಡ ಇರ್ತಾರೆ. ಸೊ ಅವ್ರಿಗೋಸ್ಕರ ಲೈಲ್ಯಾಂಡು ಕೂಡ ಇವ್ರ ಹತ್ರ ನಿಮ್ಗೆ ಸ್ಟಾಕ್ ಇದೆ. Number K A fifty four, single owner.
Nagamangala restaurant sir. ಇದು single owner, F C insurance ಎಲ್ಲ ಫ್ರೆಶ್ ಇದೆ.
ಹಾ ಓಕೆ ಓಕೆ
ಎರಡ್ ಸಾವಿರದ ಹದಿನೈದು ಮಾಡಲು. ಇದ್ರದ್ದು ಬೆಲೆ ಬಂದ್ಬಿಟ್ಟು ನಿಮಗೆ ಮೂರು ಲಕ್ಷದ ಎಂಬತ್ತೈದು ಸಾವಿರ.
ಹಾ
ಇದಕ್ಕೆ ಹತ್ತು ಸಾವಿರ ಡಿಸ್ಕೌಂಟ್ ಇದೆ, ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಹಾಕೊಡ್ತೀವಿ.
ಮೂರ್ ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ನಿಮ್ಮ ಹತ್ರ Ashok Leyland ಗಾಡಿ ಕೂಡ ಸಿಗ್ತಾ ಇದೆ.
Ashok Leyland ಗಾಡಿನೂ ಐತೆ, ಸಿಗುತ್ತೆ.
ನಾನು ಅನ್ಕೊಂಡಿದ್ದೆ ಬರೀ ಎಸ್ ಈ ತರ ಗಾಡಿ ಸಿಗ್ಬೋದು ಅಂತ. ಸೊ ನೋಡ್ತಾ ಇದ್ರಲ್ಲ, ನಿಮ್ಗೆ Ashok Leyland ಕೂಡ ನಿಮ್ಗೆ with in four lakhs budget ಅಲ್ಲಿ ಲೈಲ್ಯಾಂಡ್ ಗಾಡಿ ಕೂಡ ಸಿಗ್ತಾ ಇದೆ ಸರ್.
ನಿಮ್ ಕಸ್ಟಮರೇ ಕಾಂಪಿ ಒಂದ್ಸತಿ ಕಾಮೆಂಟ್ ಮಾಡಿದ್ರು, ತುಂಬಾ ಒಂದು ಒಳ್ಳೆ ಡೀಲರ್ ಹುಡುಕಿ ನಮ್ಗೆ ಅವಕಾಶ ಮಾಡಿ, ನಾವು ಎಲ್ಲೋ ಇರ್ತೀವಿ ಅವಲೋ ಇರ್ತೀವಿ, ನಿಮ್ ನಮ್ಗೆ ಮಧ್ಯ ಭೇಟಿ ಮಾಡಿಸಿದ್ರು ಈ ಚಾನಲ್ ಮೂಲಕ ಸರ್, ಒಳ್ಳೇದಾಯ್ತು ಅಂತಾನು ನಾನು ಹೇಳಿದ್ದು.
ಸಿಂಗಲ್ ಓನರ ಚಾನಲ್ ಇಂದ. ಹೌದು.
ಆ ಕಾಮೆಂಟ್ ನೋಡಿದ್ದೆ.
ಓಕೆ
ಯಾಕಂದ್ರೆ ನಂದು ರೇಟು ಆಲ್ಮೋಸ್ಟ್ ಏನು ಕಂಪೇರ್ ಮಾಡಿ ನೋಡಿ ಬೇಕಾದ್ರೆ ಎಲ್ಲಾದ್ರೂ ಮಾಡಿ, ನಮ್ಮ rates more than forty fifty thousand rupees compare to other all over Karnataka competition ಇದ್ದೇ ಇರುತ್ತೆ. ಅದು ಹೆಂಗಪ್ಪ ಅಂತ ನೀವು ಹೇಳ್ಬೋದು, ಸಾ ಮಾಡಕ್ ಸಾಧ್ಯ ಅಂತ. ಸೊ ನಮ್ದಾದ ಟಿಂಕರ್ಸ್ ಇದ್ದಾರೆ, ನಮ್ದಾದ ಪೇಂಟರ್ಸ್ ಇದ್ದಾರೆ, ನಮ್ದಾದ ಆಲ್ಮೋಸ್ಟ್ ಮೆಕ್ಯಾನಿಕ್ಸ್ ಇದ್ದಾರೆ, ಎಲೆಕ್ಟ್ರಿಷಿಯನ್ಸ್ ಇದ್ದಾರೆ. ನಾನು ಹೊರಗಡೆ ಎಲ್ಲೂ ಬಿಡಲ್ಲ, ಸಿಂಗಲ್ ರೂಫ್ನಲ್ಲಿ ಇಲ್ಲೇ ರಿಪೇರು ಎಲ್ಲ ಕಂಪ್ಲೀಟ್ ಇಲ್ಲೇ ಆಗೋದ್ರಿಂದ ಅಲ್ಲ ಕಾಸ್ಟ್ ಕಂಟ್ರೋಲ್ ಮಾಡಿ ನಿಮ್ಗೆ ಅಲ್ಲಿ ಡಿಸ್ಕೌಂಟ್ ಕೊಡಬಲ್ಲೆ. ಸೊ ಹೊರಗಡೆ ವೆಹಿಕಲ್ಸ್ ಸಹ ನಾವು ನಿಮಗೆ ಬಂದಾಗ ರಿಪೇರ್ಸು, ನಿಮ್ಗೆ ಬೇಕಿರೋದ ಥರ ಎಲ್ಲ ಡಿಸೈನ್ ಆಲ್ಟ್ರೇಷನ್ಸು ಖಂಡಿತವಾಗ್ಲೂ ಮಾಡ್ಕೊಡ್ತೀವಿ
ಓಕೆ ಓಕೆ ಸರ್, ಇದಕ್ಕೆ ಈಗ ಏನ್ ಕಾಸ್ಟ್ ಮತ್ತೆ ಇದಕ್ಕೆ ಡಿ ಪಿ ಡೌನ್ ಪೇಮೆಂಟ್ ಎಷ್ಟಾಗ್ಬೋದು?
ಸರ್. ಇದಕ್ಕೆ ಅಗೇನ್ ಎಪ್ಪತ್ತೈದರಿಂದ ಎಂಬತ್ತು ಸಾವಿರ ರೂಪಾಯಿ ನೀವು ತಗೊಬಂದ್ರೆ ನಮ್ದು ಆಲ್ಮೋಸ್ಟ್ ವೆರಿ ಎಕ್ಸ್ಪೀರಿಯನ್ಸ್ಡ್ ಮೆಕ್ಯಾ ಇವರು ಇದ್ದಾರೆ managers, and they are very good. ಅವರು ಡೇಟಾ ಕಸ್ಟಮರ್ಸ್ ಕೊಟ್ಟಿರೋದ್ರಿಂದ ನಮ್ಮೊಂದು ಇದಕ್ಕೆ ಹತ್ತಿಪ್ಪತ್ತು ಸಾವಿರ ಯಾವಾಗಲೂ ಲೋನ್ ಜಾಸ್ತಿ ಆಗ ಬಾಳೆ ಕೊಡ್ತಾರೆ. ಆ ಒಂದು ಉದ್ದೇಶದಿಂದ ನಾವು ಕೊಡೋ ಪ್ರೊಫೈಲ್ ಒಳ್ಳೇನೆ ಎಲ್ಲ, ನಾವು ಯಾರಿಗೂ ರೆಫರ್ ರೆಫರ್ ಮಾಡಿದ್ರು ಸಹ. ಸೊ ಆ ಒಂದು ನಮ್ಮ ಗುಡ್ವಿಲಿಂದ ನಿಮಗೆ ನಾವು ಎಲ್ಲಾದ್ರೂ ಲೋನು ಎಪ್ಪತ್ತೈದು ಎಂಬತ್ತು ಸಾವಿರ ಒಂದು ಲಕ್ಷ ಇದ್ರೂ ಯೋಚನೆ ಮಾಡಬೇಡಿ. ನೀವು ಹೇಳಿ ಬನ್ನಿ, ನಾನು Nimma Gamanakke ಚಾನಲಿಂದಾನೇ ಬಂದಿನಿ ಸರ್, ನಿಮ್ಗೆ ಹೇಳಿದ್ರಿ ಎಪ್ಪತ್ತೈದರಿಂದ ಒಂದು ಲಕ್ಷ ಇದ್ರೂ ಸಹ ನಾನು ಬರ್ಬೋದಾ, ಇಪ್ಪತ್ತೈದು ಸಾವಿರ ಜೇಬ್ನಲ್ಲಿ ಇದ್ರೂ ಬರ್ಬೋದಾ ಅಂತ ಈ ವಿಡಿಯೋನೇ ಇಟ್ಕೊ ಬನ್ನಿ, ನೋ ಟೆನ್ಷನ್, ನಾವು ಲೋನ್ ಮಾಡಿಸ್ಕೊಡ್ತೀವಿ,
ಓಕೆ, ಸೊ ಎಂಬತ್ತು ಸಾವಿರ ರೂಪಾಯಿ ಕೊಟ್ಟರು ಗಾಡಿ ಕೊಡ್ತೀರಾ? ಸೊ ವೀಕ್ಷಕರ ನೋಡ್ತಾ ಇದ್ರಲ್ಲ, ಎಂಬತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಮಾಡಿದ್ರೆ ನಿಮ್ಗೆ Ashok Leyland ಗಾಡಿ ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಕೊಡ್ತಾ ಇದ್ದಾರೆ.
ಖಂಡಿತವಾಗ್ಲೂ ಮಾಡಿಸ್ಕೊಡ್ತೀವಿ.
ಸೊ ಇವತ್ತಿನ ವಿಡಿಯೋ ಇನ್ನ ಮುಗ್ದಿಲ್ಲ, ಇನ್ನ ಗಾಡಿಗಳಿದೆ. ಸೊ ವಿಡಿಯೋ ಮಾತ್ರ ಸ್ಕಿಪ್ ಮಾಡಕ್ ಹೋಗ್ಬೇಡಿ, ಒಳ್ಳೆ ಒಳ್ಳೆ ಗಾಡಿ ಸಿಗ್ತಾ ಇದೆ. ಸೊ ಹಾಗೆ ಬನ್ನಿ, ಮತ್ತೆ ಗಾಡಿಗಳು ತೋರಿಸ್ತೀನಿ. ನಾನು ಹೇಳ್ದೆ ನಿಮ್ಗೆ ಇನ್ನ ಗಾಡಿಗಳು ತುಂಬಾ ಇದೆ, ವಿಡಿಯೋ ನೋಡ್ತಾನೆ ಇರಿ ಅಂತ. ಸೊ ಮತ್ತೊಂದು Ashok Leyland ಗಾಡಿ ಇರುತ್ತೆ. ಸರ್ ಏನ್ ಡೀಟೇಲ್ಸ್ ಇದು?
ಸೊ ಇದು ಇದನ್ನು ಸಹ ಎರಡ್ ಸಾವಿರದ ಹದಿನೈದು ಮಾಡಲು, ಎಫ್ ಸಿ ಇನ್ಶೂರೆನ್ಸ್ ಫ್ರೆಶ್ ಆಗಿ ಬರುತ್ತೆ. ಇದು ಗಾಡಿ ಬಂದ್ಬಿಟ್ಟು ಸಿಂಗಲ್ ಓನರೇ.
ಹಾ
ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಲೋನು ಫೆಸಿಲಿಟೀಸ್ ಏನೇ ಬೇಕು ಅಂದ್ರೆ ಎಪ್ಪತ್ತೈದು ಸಾವಿರ ಇಂದ ಒಂದು ಲಕ್ಷ ಇರಲಿ ಸಾಕು, ನಾನು ಲೋನ್ ಮಾಡ್ಕೊಡ್ತೀನಿ.
ಓಕೆ,
ಪ್ಲಸ್ ಅವ್ರದ್ದು ಏನಂದ್ರೆ ಸಿಬಿಲ್ ಚೆನ್ನಾಗಿರ್ಬೇಕು, ಅವ್ರದ್ದು ನಾವು ಕೇಳಿರೋ documents K Y C norms correct ಆಗಿದ್ರೆ ಖಂಡಿತವಾಗ್ಲೂ ಕರ್ನಾಟಕದಲ್ಲಿ ಯಾವುದೇ ಮೂಲೆದಲ್ಲಿರಲಿ, ಅವ್ರ ಕಾರ್ಡ್ನಲ್ಲಿರಲಿ, ಅವ್ರ ಆಧಾರ್ ಕಾರ್ಡ್ ಇರಬೇಕು, ಅವ್ರ ಜೊತೆ ಕೆ ವೈ ಸಿ ನಾಮ್ಸ್ ಇದ್ದು ಅವ್ರದ್ದು ಸಿಬಿಲ್ ಚೆನ್ನಾಗಿದ್ರೆ ನಾವು ಅದಕ್ಕೆ ಯಾವುದೇ ಕಾರಣಕ್ಕೂ ಲೋನ್ ಮಾಡಿಸಿ ಅರೇಂಜ್ ಮಾಡಿಸ್ಕೊಡ್ತೀವಿ.
ಸೊ ಏನ್ ಪ್ರೈಸ್, ಆಸ್ಕಿಂಗ್ ಪ್ರೈಸ್ ಏನಿದೆ ಸರ್? ಎರಡ್ ಸಾವಿರದ ಹದಿನೈದು ಸಿಂಗಲ್ ಓನರಾ?
ಸೊ ಇದು ಬಂದ್ಬಿಟ್ಟು ಹೌದು, ಇದು ಮೂರು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಇದಕ್ಕೂ ಸಹ ಡಿಸ್ಕೌಂಟ್ ಇದೆ, ಮೂರು ಎಪ್ಪತ್ತೈದ್ಗೆ ಆಗುತ್ತೆ.
Okay okay ಓಕೆ ಡೌನ್ ಪೇಮೆಂಟ್ ಎಷ್ಟು ಕಟ್ಬೇಕು ಇದಕ್ಕೆ?
ಇದಕ್ಕೆ ಎಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷ ಸಾಕು.
ಸೊ ವೀಕ್ಷಕರು ನೋಡ್ತಾ ಇದ್ರಲ್ಲ, ಈ ಗಾಡಿಗೂ ಕೂಡ ನಿಮ್ಗೆ ಬರೀ ಎಪ್ಪತ್ತೈದರಿಂದ ಒಂದ್ ಲಕ್ಷ ರೂಪಾಯಿ ನಿಮ್ಮ ಹತ್ರ ಡೌನ್ ಪೇಮೆಂಟ್ ಇದ್ರೆ ಈ ಗಾಡಿ ಕೂಡ ನೀವು ಆರಾಮಾಗಿ ಮನೆಗೆ ತಗೊಂಡೋಗ್ಬೋದು. ಎಲ್ಲ ಹೆವಿ ಡ್ಯೂಟಿ ಸರ್, ನಮ್ಗೆ ಲಗೇಜ್ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ದೊಡ್ಡ ಬಾಡಿಗೆ ಹೊಡಿತೀವಿ ನಾವು, ಟೈಲ್ಸ್ ಅಂಗಡಿದು, ಶೀಟ್ ಅಂಗಡಿದು, ಸೊ ಈ ತರ ಇರುತ್ತೆ, ಏನೇನೋ ಇರುತ್ತೆ. ಸೊ ಅವ್ರವ್ರಿಗೆ ಅದೇ ರೀತಿ ಅದೇ ಗಾಡಿ ಬೇಕು, ಟನ್ನೇಜ್ ಕೆಪಾಸಿಟಿ ಜಾಸ್ತಿ ಬೇಕು ಅಂತ ಕೇಳ್ತಿರಲ್ಲ, ಸೊ ಅವ್ರಿಗೆ Ashok Leyland ಗಾಡಿನೇ ಒಳ್ಳೆ ಸೂಟಬಲ್ ಗಾಡಿ. So low budget down payment ಕೂಡ ನಿಮ್ಗೆ ತುಂಬಾ ಕಡಿಮೆ ಸಿಗ್ತಾ ಇರೋದ್ರಿಂದ ಆರಾಮಾಗಿ ಇವ್ರ ಹತ್ರ ಬಂದು ಈ ಗಾಡಿ ಕೂಡ ನೀವು ಖಂಡಿತ ತಗೊಂಡು ಹೋಗ್ಬೋದು. ಸೊ ವೀಕ್ಷಕರೇ, ಯಾವ್ದು ಗಾಡಿ ಅಂತ ತಿಳ್ಕೊಂಡಿದ್ದೀರಾ? ಯಾವ್ದೋ ಟಂಪೋ ಗಿಂಪೋ ತೋರಿಸ್ತಾ ಇದ್ದೀನಿ ಅಂತ ಅಲ್ವಾ? ಈಗ ಅಂತ ಹೇಳಿದ್ರೆ ನನ್ಕಿಂತ ಡಬಲ್ ಅಷ್ಟು ಹೈಟ್ ಗಾಡಿ ಸಿಗ್ತಾ ಇದೆ ನಿಮ್ಗೆ. ದುಡ್ಡು ಜಾಸ್ತಿ ಆಗುತ್ತೆ ಅಂತ ತಿಳ್ಕೊಬೇಡಿ, ದುಡ್ಡು ಕಡಿಮೆನೇ, ಬಟ್ ಗಾಡಿ ಮಾತ್ರ ನಿಮ್ಗೆ ದೊಡ್ಡ ಗಾಡಿ ಸಿಗ್ತಾ ಇದೆ. ಕಡಿಮೆ ಬಜೆಟ್ ಅಲ್ಲಿ ದೊಡ್ಡ ಗಾಡಿ ಬೇಕು ಸರ್ ನಮ್ಗೆ, ಒಳ್ಳೆ ಲಗೇಜ್ ಟನ್ನೇಜ್ ಕೆಪಾಸಿಟಿ ಜಾಸ್ತಿ ಇರೋದು ಬೇಕು, ಬಟ್ ಏನಂತ ಹೇಳಿದ್ರೆ ದುಡ್ಡು ಮಾತ್ರ ಕಡಿಮೆದಲ್ಲಿ ಸಿಗ್ಬೇಕು ಅಂತ ಕೇಳ್ತಾರೆ ಅಲ್ವಾ ಸರ್? ಕೇಳ್ತಾರಲ್ಲ ಸರ್, ದುಡ್ಡು ಸಸ್ತಾ ಮಾಲ್ ಬಡಾಪನ್ನ ಅಂತ ಹೇಳ್ತಾರೆ.
ಅದೇ ಸಸ್ತಾ ಮಾಲ್ ಬಡಪ್ಪನ.
ಸೊ ಅವ್ರಿಗೋಸ್ಕರ ಈ ಗಾಡಿ ನೋಡ್ತಾ ಇದೀರಲ್ಲ, ಒಳ್ಳೆ ಆನೆ ತರ ಇದೆ. ಏನ್ ಡೀಟೇಲ್ ಸರ್ ಇದು?
ಸೊ ಇದು the best vehicle actually. ಇದಕ್ಕೆ ಬಂದ್ಬಿಟ್ಟು ನಿಮ್ ಟೆಂಪೋ ಟ್ರಾವೆಲರ್ ಕಂಪ್ನಿ ಇಲ್ಲ, ಫೋರ್ಸ್ ಕಂಪ್ನಿ ಇದೆ ಗಾಡಿ. ಇದು ಸೇಮ್ ಇಂಜಿನ್ ಗೇರ್ ಬಾಕ್ಸ್ ಎಲ್ಲ ಹೆವಿ ಡ್ಯೂಟಿ.
ಒಳ್ಳೆ ಹೆವಿ ಡ್ಯೂಟಿ ಗಾಡಿ.
ನಿಮ್ಗೆ ಗ್ರೇಡಿಯಂಟ್ಸ್ ಹಿಲ್ಲಿ ಏರಿಯಾಸ್ ನಲ್ಲಿ ಇರ್ಬೋದು, ಏನೂ ಆಗಲ್ಲ. ನಿಮ್ಗೆ ಗದ್ದೆ ಪದ್ದೆನಲ್ಲೂ ಟೈರ್ ದೊಡ್ಡದಿದೆ. ಪ್ಲಸ್ Ashok Leyland ಏನ್ ನಿಮ್ಗೆ ಪ್ರಾಫಿಟ್ ಮಾಡ್ಕೊಡುತ್ತೆ, ಏನ್ ಲೋಡ್ ಆಗ್ಬೋದು ಸೇಮ್ ಆಗುತ್ತೆ. ಇದಕ್ಕೂ ಲೋಡ್ ಬಾಡಿ ಲೆಂತ್ ಇದೆ, ಮತ್ತೆ ಹೈಟ್ ಇದೆ, ಮತ್ತೆ ಟೈರ್ ಸೈಜ್ ಇದೆ.
ಹಾ ಓಕೆ,
ಗಾಡಿನೂ ಒಂದು ಟೆಂಪೋ ಇಟ್ಟಂಗ ಆಗುತ್ತೆ. ನಾನೇ ಹೇಳ್ದಲ್ಲ, ಸಸ್ತಾ ಮಾಲ್ ಬಡಪನ್ನ.
ಹೌದು, ಬಳಪನ್ನ, ಹೌದು.
ಬರೀ ಒಂದ್ ಲಕ್ಷದ ಅರವತ್ತೈದು ಸಾವಿರ ಗೆಸ್ ಮಾಡ್ತೀರಾ? ಒಂದ್ ಲಕ್ಷದ ಅರವತ್ತೈದು ಸಾವಿರದಲ್ಲಿ ಗಾಡಿ ಸಿಗುತ್ತಾ ಎಲ್ಲಾದ್ರೂ? ಇದಕ್ಕೂ ಸಹ ಹದಿನೈದು ಸಾವಿರ ಡಿಸ್ಕೌಂಟ್ ಇದೆ. ಹದಿನೈದು ಸಾವಿರ ರೂಪಾಯಿ ಡಿಸ್ಕೌಂಟ್ ಆಗಿ ಬರೀ ಒಂದೂವರೆ ಲಕ್ಷದಲ್ಲಿ ಗಾಡಿ.
ಜಸ್ಟ್ ನಿಮ್ಗೆ ಒಂದ್ ಲಕ್ಷದ ಐವತ್ತು ಸಾವಿರದಲ್ಲಿ ಯಾರನ್ನು ಟೆಂಪೋ ಟ್ರಾವೆಲರ್ ಸೇಮ್ ದುಡಿಮೆ Ashok Leyland ಮಾಡ್ಬೋದು. ನಿಮ್ಗೆ ಏನಾದರೂ ದೊಡ್ಡ ಗಾಡಿ ಇಂಟ್ರಾ ಗಾಡಿ ಏನು Ashok Leyland ಗೆ ಕಾಂಪಿಟೇಷನ್ಗೆ ಟಾಟಾ ಅವ್ರದ್ದು ಬಂದಿದೆ, ಅದ್ರ ಏನು ದುಡಿಮೆ ಆಗುತ್ತೆ ಸೇಮ್ ದುಡಿಮೆ ಆಗುತ್ತೆ. ಮೈಲೇಜು ಸಹ ನಿಮಗೆ ಹದಿನೈದು ಕಿಲೋಮೀಟರ್ ಮೇಲೆ ಇದೆ. ಸೊ ಫ್ರೆಂಡ್ಸ್, ಈ ಗಾಡಿ ತುಂಬಾ ಕಡಿಮೆ ಇರೋದು, ತಗೊಂಡಿರೋರು ಯಾರು ಕೊಡಲ್ಲ. ಅದಕ್ಕೆ ನೀವು ಕಾಣಿರ್ ಕಂಡು ಬಂದಿರಲ್ಲ ನಿಮ್ಮ ಹತ್ರ ಈ ಗಾಡಿ. ಯಾಕಂದ್ರೆ ಅವ್ರಿಗೆ ಹೋಗಿ ಕೇಳಿ, ತಗೊಂಡಿರೋರ್ ಗಾಡಿ ಖಂಡಿತವಾಗ್ಲೂ ಇದು ಕೊನೆ ತನಕನೂ ಅವ್ರು ಇಟ್ಕೊಂಡಿರ್ತಾರೆ. ಯಾಕಂದ್ರೆ ಕೊಡಕ್ ಹೋದ್ರೆ ಅವ್ರ ಕಾಸು ಯಾಕೆ ಒಂದು ತಗೊಂಡಿರಾಗ ಅವ್ರಿಗೆ ಎಂಟು ಒಂಬತ್ತು ಲಕ್ಷ ಬಿದ್ದಿರ್ತದೆ. ಒಂದೂವರೆ ಲಕ್ಷಕ್ಕೆ ಅವ್ರು ನಿಮ್ಗೆ ಕೊಡ್ಬೇಕು ಅಂದ್ರೆ ಅವ್ರಿಗೆ ಮನ್ಸಾಗಲ್ಲ.
ಆಗಲ್ಲ.
ಯಾಕಂದ್ರೆ ಅದೇ ಒಂದೂವರೆ ಲಕ್ಷ ನಿಮ್ಗೆ ಕರೆಕ್ಟಾಗಿ ಮೂರು ತಿಂಗಳು ಇದ್ಬಿಟ್ರೆ ದುಡ್ಡೇ ಕೊಟ್ಬಿಟ್ಟಿರ್ತದೆ ಇದು ಆರು ತಿಂಗಳು ಒಳಗಡೆ. ಸೊ ಅದರಿಂದ ಈ ಗಾಡಿ ನನ್ನ ಹತ್ರ ಬರೋದೇ ಬಹಳ ರೇರು.
ಹೌದು.
ಇದು ಮೊದಲು ಒಂದ್ಸತಿ ಬಂದಾಗ ನಿಲ್ಲಿಲ್ಲ ಒಂದ್ ವಾರನೂ, ಇವಾಗ ಬಂದಿದೆ. ಸೊ ಇದಕ್ಕೆ ಬಹಳ ಜನಕ್ಕೆ ಇದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ. ಸೊ ಸರ್ ಹೇಳ್ದಾಗೆ ನಮ್ಕಿಂತ ಡಬಲ್ ಹೈಟ್ ಇದೆ, ಬಟ್ ಬೆಲೆ ಮಾತ್ರ ನೀವು ಅನ್ಕೊಂಡಿರಲ್ಲ ಆ ಥರ ಇದೆ
ಇದಕ್ಕೆ ಏನಾರ ಲೋನ್ ಸಿಗ್ಬೋದಾ?
ಸರ್. ಇದಕ್ಕೆ ಯಾಕಂದ್ರೆ ಬಹಳ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲ ಅಂತ, ಬಟ್ ಲೋಕಲ್ ಇದ್ರಾಗ ನಾನು ಟ್ರೈ ಮಾಡಿ ಲೋಕಲ್ ಪ್ರೈವೇಟ್ ಫೈನಾನ್ಸ್ ಚೆಕ್ ಮಾಡಿಸಿ ಮಾಡಿಸ್ಕೊಡೋಣ.
ಓಕೆ,
ಬಟ್ ಲಾಂಗ್ ತಗೊಂಡಿರೋರಿಗೆಲ್ಲ ಲೋನ್ ಸಿಗಲ್ಲ.
ಸಿಗಲ್ಲ.
ಒಂದೂವರೆ ಲಕ್ಷ ನೀವು ಏನ್ ಒಂದ್ ಲಕ್ಷ ಡೌನ್ ಪೇಮೆಂಟ್ ನೀವು Ashok Leyland ಕೈ ತಗೊಂಡು ಅದಕ್ಕೆ ಮೂರು ವರ್ಷ ನಾಲ್ಕು ವರ್ಷ ಕಂತು ಕಟ್ಕೊಂಡು ಅವ್ರ ಜೀತ ಇದ್ದಂಗೆ ನಾವು ಮಾಡ್ಕೊಳಕ್ಕಿಂತ ನಿಮ್ ಮಾಡಿರೋದು ಕಷ್ಟ ದುಡಿಮೆಯಿಂದ ಅವ್ರು ಕಟ್ಟಕ್ಕಿಂತ ಬೆಟರು ಎಲ್ಲ ಒಂದು ಇನ್ನೊಂದು ಐದು ಸಾವಿರ ಟ್ರೈ ಮಾಡಿ. ಯಾಕಂದ್ರೆ ಒಂದ್ಸತಿ ನೀವು ಕಷ್ಟ ಪಡ್ಬೋದು, ಕಷ್ಟ ಆಗಿ ಬರೋದೇ ಪದಾರ್ಥ ಉಳ್ಕೊಳ್ಳೋದು ನಮ್ಮ ಹತ್ರ. ಸೊ ಅಂತ ಗಾಡಿ ನೀವು ಒಂದ್ಸತಿ ಒಂದ್ ಐವತ್ತು ಸಾವಿರಕ್ಕೆ ನೀವು ಹೆಚ್ಚಿಗೆ ಮಾಡಿರ್ತೀರ ಅಷ್ಟೇ. ಅದೇ ಡೌನ್ ಪೇಮೆಂಟ್ ನಲ್ಲಿ ಎಲ್ಲ ಗಾಡಿನೇ ಆಗೈತು ಫುಲ್ ಪೇಮೆಂಟ್. ನಿಮ್ಗೆ ಏನ್ ದುಡಿತೀರಾ ನಿಮ್ಗೆನೆ, ಏನ್ ಬಡ್ಡಿ ಗಿಡ್ಡಿ ಏನು ಬರಲ್ಲ ಅವಾಗ.
ಸೊ ಓಕೆ, ನೋಡ್ತಾ ಇದ್ರಲ್ಲ, ಈ ಗಾಡಿಯಲ್ಲಿ ಕೂಡ ನಿಮ್ಗೆ ನಾಲ್ಕು ಬ್ರಾಂಡ್ ನ್ಯೂ ಕಂಡೀಷನ್ ಟೈರ್ ಸಿಗುತ್ತೆ. ಸೊ ಕಡಿಮೆ ದುಡ್ಡಲ್ಲಿ ನಿಮ್ಗೆ ದೊಡ್ಡ ಗಾಡಿ ಸಿಗ್ತಾ ಇದೆ. ಸೊ ಗಾಡಿ ದೊಡ್ಡದಿದ್ರೆ ಒಬ್ವಿಯಸ್ಲಿ ನಿಮ್ಗೆ ಟನ್ನೇಜ್ ಕೆಪಾಸಿಟಿ ಕೂಡ ನಿಮ್ಗೆ ಜಾಸ್ತಿ ಸಿಗುತ್ತೆ. ಯಾರು ಇಂಟ್ರೆಸ್ಟೆಡ್ ಇದ್ರೆ ಸೊ ಆಗದಷ್ಟು ಬೇಗ ಬನ್ನಿ, ಈ ಗಾಡಿ ಕೂಡ ನೀವು ತಗೊಂಡೋಗ್ಬೋದು.
ಟೈರು ಸಹ ಚೆನ್ನಾಗಿದೆ.
ಸೊ ಲೋನ್ಗೆ ಟ್ರೈ ಮಾಡ್ತಾರೆ, ಬಟ್ ಮೈಸೂರು ಲೋಕಲ್ ಅಕ್ಕಪಕ್ಕ ಇದ್ರೆ ಮಾತ್ರ ಲೋನ್ ಆಗುತ್ತೆ. ಸೊ ದೂರದಿಂದ ಬಂದು ಈ ಗಾಡಿಗೂ ಕೂಡ ನಮ್ಗೆ ಲೋನ್ ಮಾಡ್ಕೊಡಿ ಅಂತ ಹೇಳಿದ್ರೆ ಇದಕ್ಕೆ ಖಂಡಿತ ಲೋನ್ ಆಗಲ್ಲ. ಸೊ ಈ ಗಾಡಿ ಬಂದು ನಿಮ್ಗೆ Trump forty force company tempo travel ಗಾಡಿ ಬರುತ್ತಲ್ಲ, ಟೂರಿಸ್ಟ್ ಟೂರಿಸ್ಟ್ ಗಾಡಿ. ಸೊ ಈ ಗಾಡಿ ಕೂಡ ನಿಮ್ಗೆ ಅದೇ ಕಂಪನಿದು ಇರುತ್ತೆ. ಸೊ ನಿಮ್ಗೆ ಈ ಗಾಡಿ ಮೇಲೆ ಏನಾರ ಇಂಟ್ರೆಸ್ಟೆಡ್ ಇದ್ರೆ ಆಗದು ಅಷ್ಟು ಬೇಗ ಮುಂದಕ್ಕೆ ಬಂದ್ರೆ ನೀವು ಈ ಗಾಡಿ ಕೂಡ ನೀವು ತಗೊಂಡು ಹೋಗ್ಬೋದು. ಸೊ ಅದೇ ರೀತಿ ಹಾ
ಮತ್ತೆ ಮತ್ತೆ ಒಂದು ಇದ್ರದ್ದು ಐಟಮ್ಸ್ ಸಿಗಲ್ಲ ಅಂತ ಬಹಳ ಜನ ರಾಂಗ್ ಸುದ್ದಿ ಹೇಳಿರ್ತಾರೆ.
ಓಕೆ,
ಟೆಂಪೋ ಟ್ರಾವೆಲರ್ ಇನ್ನೂ ಗಾಡಿ ಓಡ್ತಾ ಇದೆ, ಅದ್ರದ್ದು ಐಟಮ್ ಸಿಗುತ್ತೆ ಅಂದ್ರೆ same engine, same gear box, everything ಶೋರೂಮೇ ಇದೆಯಲ್ಲ, ಆ ಪಾರ್ಟ್ಸೇ ಇದಕ್ಕೆ ಆಗುತ್ತೆ.
ಹೌದು, Showroom ಇದೆಯಲ್ಲ, ಹೌದು,
ನಾವು ಅದಕ್ಕೆ ನಿಮ್ಗೆ ಅಂದ್ ಎಲ್ಲೂ ಬೇಡ, ನಮ್ಮ ಹತ್ರ ಇನ್ನೊಂದು ಆಪ್ಷನ್ಸ್ ಇದೆ. ಎಷ್ಟೋ ಜನ ಗಾಡಿ ತಗೊಂಡಿರೋರು ಅವ್ರ ಮೇಂಟೆನೆನ್ಸ್ ಇಟ್ಕೋಬೇಕು ಅಂದ್ರೆ ನಮ್ಮ ಹತ್ರನೇ ಬಂದು ಗಾಡಿಗಳು ರಿಪೇರ್ ಮಾಡಿಸ್ಕೊ ಹೋಗ್ಬೋದು ನೀವು.
ಓಕೆ. ಸೊ ಸರ್ವಿಸಿಂಗು ಕೂಡ ನಿಮ್ಮ ಹತ್ರನೇ ಬೇಕಂದ್ರೆ ಮಾಡಿಸ್ಕೊಂಡು ಹೋಗ್ಬೋದು.
ಖಂಡಿತವಾಗ್ಲೂ ಆ ಸರ್ವಿಸ್ ಕೊಡ್ತೀವಿ. ಸರ್ವಿಸಿಂಗು ನಮ್ಮ ಹತ್ರನೇ ಇದೆ. ನೀವು ಗಾಡಿ ತಗೊಂಡು ಯಾವ ಶೋರೂಮ್ನಲ್ಲಿ ಹೊಸ ಗಾಡಿ ತಗೊಂಡು ಕಂಟಿನ್ಯೂ ಮಾಡ್ಕೊ ಹೋಗ್ತೀರಾ ಸರ್ವಿಸ್ಗಳನ್ನು, ಸೇಮ್ ನಮ್ಮ ಹತ್ರನೂ ಮಾಡ್ಕೊ ಹೋಗ್ಬೋದು ತಾವು.
ಓಕೆ ಓಕೆ. ಸೊ ವೀಕ್ಷಕರೇ, ಅದೇ ರೀತಿ ನೋಡ್ತಾ ಇದ್ರ ನೆಕ್ಸ್ಟ್ ಗಾಡಿ ಬಂದು ನಿಮ್ಗೆ ಮತ್ತೆ ಮತ್ತೊಂದು ಮೆಗಾ ಎಕ್ಸೆಲ್ ಗಾಡಿ ಇರುತ್ತೆ, K A zero nine Mysuru ಗಾಡಿ ಇದು. ಓಕೆ, ಸೊ ಮೈಸೂರು ಗಾಡಿ ಇರುತ್ತೆ.
ಖಂಡಿತವಾಗ್ಲು ಹಾಟ್ ಕೇಕ್.
ಸೊ ಈ ಗಾಡಿ ಡೀಟೇಲ್ಸ್ ತಿಳಿಸಿ ಸರ್.
ಇದು ಬಂದ್ಬಿಟ್ಟು ಎರಡ್ ಸಾವಿರದ ಹತ್ತೊಂಬತ್ತು ಮಾಡಲು mega X L, F C insurance again fresh ಆಗಿ ಬರುತ್ತೆ. ಈ ಇದ್ರದ್ದು ಬೆಲೆ ಬಂದ್ಬಿಟ್ಟು ಮೂರು ಲಕ್ಷದ ಅರವತ್ತೈದು ಸಾವಿರ. ಅಗೇನ್ ಈ ಗಾಡಿಗೂ ಸಹ ಹದಿನೈದು ಸಾವಿರ ಡಿಸ್ಕೌಂಟ್ ಇದೆ. ನಿಮ್ಗೆ ಎಪ್ಪತ್ತೈದು ಸಾವಿರ ಇಂದ ಒಂದ್ ಲಕ್ಷ ಕಟ್ಟಿದ್ರೆ ಇದಕ್ಕೂ ಸಹ ಲೋನ್ ಮಾಡ್ಕೊಡ್ತೀವಿ.
ಓಕೆ, ಸೊ ಅದೇ ರೀತಿ ಜೊತೆಗೆ ನೋಡ್ತಾ ಇದ್ದೀರಲ್ಲ, ನಿಮ್ಗೆ ಮತ್ತೆ ಒಂದು ಜಿಪ್ ಗಾಡಿ ಲೋ ಬಜೆಟ್ ಅಲ್ಲಿ ಮತ್ತೆ ಒಂದು ಗಾಡಿ ನೋಡ್ತಾ ಇರ್ತೀರಲ್ಲ, K A ten Chamarajanagar registration. ಏನ್ ಡೀಟೇಲ್ಸ್ ಸರ್ ಇದು?
ಇದು ಎರಡ್ ಸಾವಿರದ ಹದಿನೆಂಟು ಮೆಗಾ ಇದು ಸಾರಿ ಜಿಪ್ ಎಕ್ಸೆಲ್ ಗಾಡಿ. ಜಿಪ್ ಎಕ್ಸೆಲ್ ಅಂದ ತಕ್ಷಣ ಎಕ್ಸೆಲ್ ನಿಮ್ಮ ಮೈಂಡ್ ಬಂದ್ರೆ ಒಂದು ಅರ್ಥ ಮಾಡ್ಕೊಳ್ಳಿ, ಎಕ್ಸೆಲ್ ರೆಗ್ಯುಲರ್ಲಿ ಯೂಸ್ ಮಾಡೋದು it's A bigger ಅಂತ.
ಹೌದು.
ಸೊ ಇದ್ರದ್ದು ಲೋಡ್ ಬಾಡಿ ಬಂದ್ಬಿಟ್ಟು ರೆಗ್ಯುಲರ್ ಜಿಪ್ಗಿಂತ ಒಂದು ಒಂದು ಕಾಲಡಿ ಉದ್ದ ಬರುತ್ತೆ. ಮತ್ತೆ ಇದ್ರದ್ದು ಬೆಲೆ ಬಂದ್ಬಿಟ್ಟು ನಿಮ್ಗೆ ಒಂದ್ ಲಕ್ಷದ ಎಂಬತ್ತೈದು ಸಾವಿರ. ಇದಕ್ಕೂ ಸಹ ಹದಿನೈದು ಸಾವಿರ ಡಿಸ್ಕೌಂಟ್ ಇದೆ. ಪ್ಲಸ್ ಇದೊಂದು ಸಿಹಿ ಸುದ್ದಿ, ಮಧ್ಯ ಮಧ್ಯ ನಾವು ನೀವು ವಿಡಿಯೋ ಸ್ಕಿಪ್ ಮಾಡಬೇಡಿ ಅನ್ನಕ್ಕೆ ನಾವು ಮಧ್ಯ ಮಧ್ಯ ಹಿಂಗ್ ಬಿಡ್ತಾ ಇರೋದು. ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ತನಕ ನೀವು ಪ್ರತಿಯೊಂದು ವಿಡಿಯೋ ನೋಡಿದ್ರೆ ಇದು ಬೆಟರು. ಯಾಕಂದ್ರೆ ಇದಕ್ಕೂ ಸಹ ಎರಡ್ ಸಾವಿರದ ಹದಿನೆಂಟು ಮಾಡಲ್ಗೆ ಮೂವತ್ತರಿಂದ ಮೂವತ್ತೈದು ಸಾವಿರ ಡೌನ್ ಪೇಮೆಂಟ್ ನಲ್ಲಿ ಗಾಡಿ ಸಿಗ್ತಾ ಇದೆ.
ಓಕೆ, ಸೊ ವೀಕ್ಷಕರ ನೋಡ್ತಾ ಇದ್ದೀರಲ್ಲ, ಕಡಿಮೆ ಡೌನ್ ಪೇಮೆಂಟ್ ಅಲ್ಲಿ ಗಾಡಿಗಳು ಕೇಳ್ತಾ ಇರೋರ್ಗೆ ಇವತ್ತಿನ ವಿಡಿಯೋದಲ್ಲಿ ತುಂಬಾನೇ ಲಾಭ ಆಗುತ್ತೆ ಅಂತ ನಾನು ಅನ್ಕೋತೀನಿ. ವಿಡಿಯೋ ಮಾತ್ರ ಸ್ಕಿಪ್ ಮಾಡಿ ನೋಡಿ ಹೋಗಿದ್ರೆ ನಿಮ್ಗೆ ನಿಜವಾಗ್ಲೂ ಏನು ಗೊತ್ತಾಗಲ್ಲ. ಮತ್ತೆ ನೀವು ಕಮೆಂಟ್ ಮಾಡ್ತೀರಲ್ಲ ಇದು ಸರಿಗಿಲ್ಲ ಅದು ಸರಿಗಿಲ್ಲ ಅಂತ. ಸೊ ತಾಳ್ಮೆ ಇಟ್ಕೊಂಡು ವಿಡಿಯೋ ನೋಡಿದ್ರೆ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಗಾಡಿ ಅದೇ ರೀತಿ ನೋಡ್ತಾ ಇದೀರಲ್ಲ, ಮತ್ತೆ ಒಂದು Ace Gold K A fifty five registered with ನಿಮ್ಗೆ ಟಾರ್ಪಲ್ ಸಮೇತ ಈ ಗಾಡಿ ಸಿಗುತ್ತೆ. ಸೊ ಮಳೆ ಟೈಮಲ್ಲಿ ಸರ್ ನಮ್ಗೆ ಟಾರ್ಪಲ್ ಇರಬೇಕು ಇದು ಅದು ಅಂತ ಕೇಳೋರ್ಗೆ ಇದರಲ್ಲಿ ನಿಮ್ಗೆ ಟಾರ್ಪಲ್ ಕೂಡ ಹಾಕಿರುತ್ತೆ. ಏನ್ ಡೀಟೇಲ್ಸ್ ಇದು?
ಇದು ಎರಡ್ ಸಾವಿರದ ಹದಿನೆಂಟು ಮಾಡಲು. ಅಗೇನ್ ಇನ್ನೊಂದು ಇದನ್ನು Mysuru registration K fifty five ಇದೆ. ಇದ್ರದ್ದು ಬಂದ್ಬಿಟ್ಟು ವಿತ್ ಟಾರ್ಪಲ್ ಆಪ್ಷನ್ಸು ಇದೆ ನಮ್ಮ ಹತ್ರ. ನಮ್ಮ ಹತ್ರ ಇನ್ ಪದೇ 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 ಹೇಳ್ತಾ ಇದ್ದೀನಿ, A to Z solution for goods vehicle, for all branded goods vehicles. Tata ಕಂಪ್ನಿದಿರ್ಬೋದು, Ashok Leyland ಕಂಪ್ನಿದಿರ್ಬೋದು, force ಕಂಪ್ನಿದಿರ್ಬೋದು, ಅತುಲ್ ಕಂಪ್ನಿದಿರ್ಬೋದು, Ape ಕಂಪ್ನಿದಿರ್ಬೋದು, ಪ್ರತಿಯೊಂದು A to Z solution in single roof ನಮ್ಮಲ್ಲಿ ಸಿಗುತ್ತೆ. ಏನು ಕೇಳ್ತಾ ಇದ್ದೀನಿ ಮತ್ತೆ ಮತ್ತೆ ನಿಮ್ಗೆ ಅಂತ ಹೇಳಿದ್ರೆ, ನಿಮ್ಗೆ ಟಾರ್ಪಲ್ ಬಾಡಿ ಇದೆಯಲ್ಲ, ಈ ಗಾಡಿ ಇಷ್ಟ ಆಗಿತ್ತು, ನಂಬರ್ ಇಷ್ಟ ಆಗಿತ್ತು, ನನಗೆ ಇದು ಹಾಫ್ ಬಾಡಿ ಇದ್ರೆ ತಗೋಬಿಡ್ತಾ ಇದೆ ಅಂತ ಹೇಳ್ಬಿಟ್ಟು ನಿಮ್ಮ ಮನಸ್ಸಲ್ಲೇ ಇಟ್ಕೊಂಡು ಮಾತು ಹೊಂಟೋಗ್ಬಿಟ್ರೆ ಅದು ನೀವೇ ಕಳ್ಕೊಳ್ಳೋದು. ಯಾಕಂದ್ರೆ ನಾವು ಹಾಫ್ ಬಾಡಿನೂ ಕೊಡ್ತಾ ಇದೀವಿ, ನಿಮ್ ಕಂಟೈನರ್ ಬಾಡಿ ಇವಾಗ ಕೊಡ್ತಾ ಇದೀವಿ. ಆ ಆಪ್ಷನ್ ನಮ್ಮಲ್ಲಿ ಮಾತ್ರ ಆಲ್ ಓವರ್ ಕರ್ನಾಟಕ ಆಪ್ಷನ್ ಇರೋದು. ನೀವು ಕಂಟೈನರ್ ಚೇಂಜ್ ಮಾಡಬೇಕು ಅಂದ್ರೂ ಕೊಡ್ತೀನಿ, ಇದೇ ಗಾಡಿ ಬೇಕು ಅಂದ್ರೂ ಕೊಡ್ತೀನಿ, ಇಲ್ಲ ನಿಮ್ಮದಾದ ಬೇಕಿರೋದ ಹಾಫ್ ಆಂಗ್ಲರ್ ಬಾಡಿ ಕಟ್ಕೊಡ್ಬೇಕು ಅಂದ್ರೂ ಸಹ ಕಟ್ಕೊಡ್ತೀನಿ.
ಓಕೆ, ಏನ್ ಮಾಡಲ್ಲ ಅಂದ್ರೆ ಇದು?
ಇದು ಎರಡ್ ಸಾವಿರದ ಹದಿನೆಂಟು ಮಾಡಲು, ಎಫ್ ಸಿ ಇನ್ಶೂರೆನ್ಸ್ ಫ್ರೆಶ್, ಮೂರು ಲಕ್ಷದ ನಲ್ವತ್ತು ಸಾವಿರ ಆಗುತ್ತೆ. ಅದೇ ಈ ಗಾಡಿಗೂ ಹದಿನೈದು ಸಾವಿರ ರೂಪಾಯಿ ಡಿಸ್ಕೌಂಟ್ ಆಗುತ್ತೆ.
ಓಕೆ,
ಎಪ್ಪತ್ತೈದರಿಂದ ಎಂಬತ್ತು ಸಾವಿರ ತಗೊಬಂದ್ರೆ ಇದಕ್ಕೂ ಸಹ ಲೋನ್ ಆಗುತ್ತೆ.
ಸೊ ವೀಕ್ಷಕರು ನೋಡ್ತಾ ಇರಲ್ಲ, ಈ ಗಾಡಿ ಕೂಡ ನಿಮ್ಗೆ ಲೋ ಡೌನ್ ಪೇಮೆಂಟ್ ಅಲ್ಲಿ ಸಿಗ್ತಾ ಇದೆ. ಇದರಲ್ಲಿ ನಿಮ್ಗೆ ಬೆನಿಫಿಟ್ ಏನಂತ ಹೇಳಿದ್ರೆ, ಇದರಲ್ಲಿ ನಿಮ್ಗೆ ಆಲ್ಮೋಸ್ಟ್ ಟೈರ್ಸ್ ಕೂಡ ನಿಮ್ಗೆ ಹೊಸ ಟೈರ್ ಸಿಗ್ತಾ ಇದೆ. ಸೊ ತಗೊಂಡು ಆರಾಮಾಗಿ ಓಡಿಸ್ತಾ ಇದೆ, ಯಾವ ತರದ ಎಕ್ಸ್ಟ್ರಾ ಖರ್ಚಿಲ್ಲ. ಯಾಕಂದ್ರೆ ಸರ್ ಹೇಳ್ದಂಗೆ ಇದರಲ್ಲಿ ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ನಿಮ್ಗೆ ಹೊಸ ಇದಿದೆ ಅಲ್ವಾ?
ಖಂಡಿತ.
Okay, so low down payment ಅಲ್ಲಿ ಗಾಡಿ ಬೇಕು ಅಂತ ಕೇಳಿದ್ರೆ ಸೊ ಆಗದಷ್ಟು ಬೇಗ ಬನ್ನಿ.
ನಿಮಗೆ ನ್ಯೂ ಲಕ್ಕಲ್ಲಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ಅಡ್ರೆಸ್ ಮತ್ತು ಇವ್ರದ್ದು ಲೊಕೇಶನ್ ಕೂಡ ಎಲ್ಲ ಟ್ಯಾಗ್ ಮಾಡಿರ್ತೀನಿ. ಹಾಗಾದಷ್ಟು ಬೇಗ ಮುಂದ್ಗಡೆ ಬಂದು ಮಾತಾಡಿದ್ರೆ ಮಾತ್ರ ನಿಮಗೆ ಡೀಲ್ ಆಗುತ್ತೆ. ಕಾಲಲ್ಲಿ ನೀವು ಎಲ್ಲ ಕೇಳ್ಕೊತೀನಿ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ನಿಮಗೆ ಫೋನಲ್ಲಿ ಮಾತಾಡೋಕ್ಕೆ ಅಷ್ಟೊಂದು ಟೈಮ್ ಅವ್ರ ಹತ್ರನೂ ಇರಲ್ಲ. ಸೊ ಡೈರೆಕ್ಟ್ ಆಗಿ ಮುಂದ್ಗಡೆ ಬಂದು ನೀವು ಮಾತಾಡ್ತೀನಿ ಅಂತ ಹೇಳಿದ್ರೆ ಒಳ್ಳೆ ಡೀಲಲ್ಲಿ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಗಾಡಿ ಸಿಗುತ್ತೆ.